ಮಾಧ್ಯಮರಿಗೆ ನಮಸ್ಕಾರ ಮಾಡಿ ಹೇಳೋದೇನೆಂದರೆ, ನಾನು ಸ್ವಂತ ಮಾಲೀಕತ್ವದ ಆಸ್ತಿಯನ್ನು ಹೊಂದಿರುವ ಸರಸ್ವತಿ ಅಡಿಯಪ್ಪ ಬಬಲೇಶ್ವರ್, ಸರ್ವೆ ನಂಬರ್ 21, ಹಿಸ್ಸಾ ನಂಬರ್ 6. ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ. ನಾವೇನು ಖರೀದಿ ತಗೊಂಡಿರೋದಲ್ಲ ಮತ್ತೊಬ್ಬರ ಹತ್ರ. ಆದ್ರೆ ಅಲ್ಲಿರೋ ಹಿರಿಯರೆಲ್ಲರೂ ನಾವು ನಮ್ಮ ಆಸ್ತಿ ಕಟ್ಟಕ್ ಹೋದಾಗೂ 2018ರಲ್ಲಿ ನನಗೆ ಇದೇ ತರ ಕಿರಿಕಿರಿ ಮಾಡಿದ್ರು. ಆ ಟೈಮ್ದಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಮುನ್ಸಿಪಾಲ್ಟಿಗೆ ಎಲ್ಲದಕ್ಕೂ ರೆಫರ್ ಮಾಡಿದ್ದೆ. ರೆಫರ್ ಮಾಡಿಂದ ಲಾಸ್ಟಿಗೆ MB Patil ಸಾಹೇಬ್ರ ಕಡೆ ಹೋಗಿ ಅದೆಲ್ಲ ಕ್ಲಿಯಾರಿಟಿ ಆಗಿ ನನ್ನ ಆಸ್ತಿಯಲ್ಲಿ ನನ್ನ ಮನೆಯನ್ನು ಕಟ್ಟಿಸ್ಕೊಂಡೆ. ಆದ ಬಳಿಕ ಅದು ಉಳಿದ ಆಸ್ತಿಯನ್ನು ಬಿಟ್ಟು ನಮ್ಮ ಪ್ರಪಂಚದ ಅಡಚಣೆಗೋಸ್ಕರ ನಾವು ಊರ್ ಬಿಟ್ಟು ದುಡಿಯಕ್ಕೆ ಹೋಗಿ 25 ವರ್ಷಗಳಾಯ್ತು. ನಾವು ಮೂಲತಃ ಇದ್ದಿದ್ದು ಶಾಪುರಕ್ಷಿಯಲ್ಲಿ. ನಮ್ಮ ತಾತಂದರು ಇರೋದು 6 ಜನ. ಆದ್ರೆ ಅಲ್ಲಿಯ ಜನ ಹಿರಿಯರೆಲ್ಲ ಏನ್ ಮಾಡ್ತಾರೆ, ಇವ್ರ ಆಸ್ತಿ ಇಲ್ಲ, ಇವ್ರ ಆಸ್ತಿ ಅಲ್ಲ ಅಂತ ಹೇಳಿ ನಾವು ಹೋದಾಗೆಲ್ಲ ಒಟ್ಟಿಗೆ ಸೇರೋದು, ಸಾರ್ವಜನಿಕರ ಆಸ್ತಿ ಅನ್ನೋದು, ನಾವಿಬ್ರೇ ಗಂಡ ಹೆಂಡತಿ ಹೋಗೋಣ, ಬೆದರಿಕೆ ಕರೆಗಳನ್ನು ಮಾಡಿ ಬೆದರಿಕೆಯಿಂದ ನಮ್ಮನ್ನ ಓಡಿಸಿ ಕಳಿಸ್ತವ್ರೆ. ಆದ ಕಾರಣ ನನಗೆ ಹುಷಾರಿಲ್ಲದ ಇರೋ ಕಾರಣಕ್ಕೋಸ್ಕರ ನನಗೆ ಕ್ಯಾನ್ಸರ್ ಆಗಿದೆ.
ಏನಾಗ್ಯದ ಹೇಳ್ರಿ.
ಅದಕ್ಕೋಸ್ಕರ ನನಗೆ ಅಮೌಂಟು ಎಲ್ಲಿ ಸಿಗ್ಲಿಲ್ಲ, ಹಿಂದೂಗಳಲ್ಲಿ ಎಲ್ಲಿ ಸಿಗ್ಲಿಲ್ಲ ನನಗೆ ಕೇಳಿದ್ರೆ. ಅದಕ್ಕೋಸ್ಕರ ನಾವು ಮಕಂದಾರ್ ಸರ್ ಅಂತ ಹೇಳಿ ಅವ್ರ ಪರಿಚಯ ಒಬ್ಬರದಿಂದ ನಮಗೆ, ಅವರು ನನ್ ಗಂಡ ಎಲ್ಲ ನಾವು ಹಿಂದೂ ಮುಸ್ಲಿಂ ಯಾವತ್ತೂ ಮಾಡ್ದವ್ರಲ್ಲ, ನಾವೆಲ್ಲ ಬೆಳೆದಿದ್ದೇ ಮುಸ್ಲಿಮ್ಸ್ ಏರಿಯಾದಲ್ಲಿ ಶಾಪುರಕ್ಷಿಯಲ್ಲಿ. ಅದಕ್ಕೋಸ್ಕರ ನಮ್ಗೆ ಒಬ್ಬರ ಪರಿಚಯದಿಂದ ನಾವು ಹೋಗಿ ಅವ್ರ ಹತ್ರ ದುಡ್ಡು ಕೇಳಿದ್ವಿ. ಅವರು ಏನಾದ್ರೂ ಸೇಫ್ಟಿ ಬೇಕಲ್ಲಮ್ಮ, ದುಡ್ಡು ಕೇಳ್ತೀಯಲ್ಲ ನೀ ಅಂತ ಕೇಳಿದ್ರು. ಅದಕ್ಕೋಸ್ಕರ ನನ್ನ ಆಸ್ತಿ ಇದೆ ಸರ್, ಅದನ್ನ ಅಡ ಇಟ್ಕೊಂಡು ನನ್ಗೆ ದುಡ್ಡನ್ನು ಕೊಡಿ ಅಂತ ಕೇಳಿದೆ. ಕೇಳಿದಕ್ಕೋಸ್ಕರ ಹ್ಞೂ ಅಂದ್ರು. ಹ್ಞೂ ಅಂದ ತಕ್ಷಣ ನನಗೆ ಏನ್ ಅನ್ನಿಸ್ತು, ನನ್ಗೆ ಯಾರೇ ನನಗೂ ಒಬ್ರು ಬೆಂಬಲ ಬೇಕಲ್ಲ ಅಂತ ಅನ್ನೋದಕ್ಕೋಸ್ಕರ ನಾನು Umesh Vandala ಅವ್ರ ಜೊತೆಗೆ ಹೋದ್ವಿ ಅವ್ರ ಕಡೆಗೆ. ನಮ್ಮ ಮನೆಯವರು RSS ದಲ್ಲಿ ಇದ್ರು ಮೊದ್ಲಿನಿಂದಾನು. ಆಗದ ಕಾರಣ ನಮ್ಗೆ ಗೊತ್ತಾಯ್ತು ವಂದಾಲ್ ಅಣ್ಣವ್ರ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಯಜಮಾನ್ರು ಹೋದ್ವಿ. ಹೋಗದ ತಕ್ಷಣ ಏನಂದ್ವಿ, ಈ ತರ ದುಡ್ಡು ಕೇಳಿದೀವಿ ಸರ್, ಅವ್ರು ಕೊಡ್ತೀನಿ ಅಂದವ್ರೆ, ಮತ್ತೆ ನಾನು ಆಸ್ತಿ ಅಡ ಇಡ್ತಿದ್ದೀನಿ, ನನಗೂ ನಮ್ಗೆ ಸ್ವಲ್ಪ ಬೆಂಬಲ ಬೇಕಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ ಅಂತ ಹೇಳಿದ ತಕ್ಷಣ ಅವ್ರು ಏನಂದ್ರು, ಆಯ್ತಮ್ಮ ಅವ್ರನ್ನ ಕರೆಸು ಮಾತಾಡೋಣ ಅಂದ್ರು. ಆಮೇಲೆ ಅವ್ರ ಹೆಸರಿಗೆ ಬೇಡ, ನನ್ನ ಇನ್ನೊಬ್ರು ನನ್ನ ಫ್ರೆಂಡ್ ಇದ್ದಾರೆ, ಅವ್ರ ಹೆಸರನ್ನು ಸೇರ್ಸೋಣ, ನಿನ್ಗೆ ಹೆಂಗ್ ಬೇಕು ಅಷ್ಟು ಆಪರೇಷನ್ಗಾಗ್ಲಿ ನಿಮ್ದು ಟ್ರೀಟ್ಮೆಂಟಿಗೆ ಅದು ಎಷ್ಟೇ ಖರ್ಚಾಗ್ಲಿ ನಾವು ಹಂತ ಹಂತವಾಗಿ ಕೊಡ್ತೀವಿ, ನಮ್ಗೆ ಅದಕ್ಕೆ ಒಂದಕ್ಕೆ ಎಲ್ಲ ಸರ್ ನನಗೆ ದುನಿಯಾ ಸಲ ಅವರು ಹೆಲ್ಪ್ ಮಾಡಿದ್ದಾರೆ ಮಕಾಂದಾರ್ ಸರ್. ಯಾಕಂದ್ರೆ ನನ್ನ ಮನೆ ಪ್ರಪಂಚದ ಅಡಚಣೆಗಾಗ್ಲಿ, ನನ್ನ ಹೆಲ್ತಿಗಾಗ್ಲಿ, ಅದಕ್ಕೆ ಆಗ್ಲಿ. ಆದ್ರೆ ಇವೆಲ್ಲ ಹಿಂದೂ ಹಿಂದೂ ಅಂತಾರಲ್ಲ ಇವ್ರು ಓಣಿಯವರು, ಒಂದ್ಸಲಾರೆ 1 ರೂಪಾಯಿ ನನ್ಗೆ ಸಹಾಯ ಮಾಡಿದ್ರ ಕೇಳಿದ್ರೆ ನನಗೆ ಇದೊಂದು ಹಿಂದೊಂದು ಇನ್ಸೆಂಟ್ ಆಯ್ತು 2023ರಲ್ಲಿ. ಒಂದು ನನ್ನ ಆಸ್ತಿನೇ ನಾನು ಇದು ಕಟ್ಕೊಂಡಿದ್ದಕ್ಕೆ ಯಾರ್ಯಾರೋ ಬಂದದು ಏನೇನೋ ಆಯ್ತು. ಆ ಟೈಮ್ದಲ್ಲಿ ನಾನು ಎಲ್ಲರಿಗೂ ಅಂಗಲ ಹಚ್ಚಿದ್ರೆ ಯಾರು 1 ರೂಪಾಯಿ ಕೊಡ್ಲಿಲ್ಲ. ನನ್ನ ಸಾಮಾನು ಈಚೆ ಇಟ್ರು ಯಾರು ಯಾಕಂತ ಕೇಳಿಲ್ಲ. ಅವಾಗ ಅಂದ್ರೆ ನಮ್ ಇವರೇ ಹಫೀಸ್ ಬೈಯವರೇ ನಮ್ಗೆ ಕೊಟ್ಟು ಎಲ್ಲಾನು ಮಾಡಿ ನನ್ ಮನೆ ಉಳ್ಸಿದ್ರು, ನಂದೆಲ್ಲಾ ಉಳ್ಸಿದ್ರು, ಉಳಿಸಿ ಎಲ್ಲಾ ಮಾಡಿದ್ರು. ಈಗ ಸುಮ್ ಸುಮ್ಕೆ ಭೂ ಕಬಳಿಕೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಅವ್ರ ಮೇಲೆ.
ನಿಮ್ ಕಿರಿಕಿರಿ ಮಾಡತ್ತಾರ ಯಾರು?
ಅದಕ್ಕೋಸ್ಕರ ಮತ್ತೆ ರಾಜಕಾರಣಿಗಳು ಅದರಲ್ಲಿ ಎಂಟ್ರಿ ಪೇ ಇದಾರೆ, ಅವರು ನಮ್ಗೆ ಹಿಂಸೆ ಮಾಡೋದು. ಮತ್ತ ಅಂದ್ರೆ ರಾಜಕಾರಣಿಗಳೇ ಹೇಳಿಂದಾನೆ ಅವರು ಹಿರಿಯರೆಲ್ಲ ಹೋಗಿ ರಾತ್ರಿ 1 ಗಂಟೆಗೆ 2 ಗಂಟೆಗೆ
1 ಗಂಟೆ 1 ಗಂಟೆ
ರಾಜಕಾರಣಿ ಯಾರು?
ಅದಕ್ಕ ಈ ದೇವಗಿರಿ ಸಾಹೇಬ್ರಿಗಿನೂ ಗೊತ್ತಿದೆ ಇದೆಲ್ಲ ಈ ಹಿಸ್ಟ್ರಿ. ಆದ್ರೂ ದೇವಗಿರಿ ಸಾಹೇಬ್ರು ಏನು ಅರ್ಥನೇ ಮಾಡ್ಕೋತಲ್ಲ. ಸುಮ್ನೆ ಓಣಿಯರು ಸಾರ್ವಜನಿಕರ ತರಪಿ ಬಂದ್ರೆ ಸಾರ್ವಜನಿಕರು ಅಲ್ಲೆಲ್ಲ ಎಮ್ಮಿ ಕಟ್ಟಿದ್ದಾರೆ, ಮತ್ತೆ ಕಾರು ಎಲ್ಲ ಬಿಟ್ಕೋತಾರೆ, ಆಟೋ ಬಿಡಕ್ಕೆ ಅವ್ರಿಗೆಲ್ಲ ಅನುಕೂಲ ಆಗಿದೆ.
ಪೇಪರ್ ತಗೊಂಡು
ಅದಕ್ಕೋಸ್ಕರ ನಮ್ಮನ್ನ ಹಾರಿಸಿ ಹೊಡಿಬೇಕಂತ ಮಾಡ್ತಾರೆ. ಮೂಲತಃ ನಾ ಹೇಳ್ತಾ ಇರೋದಿಷ್ಟೇ, ಕೇಳ್ಕೊತಾ ಇರೋದಿಷ್ಟೇ, ಮಾಧ್ಯಮದ ಮೂಲಕ ಪೇಪರ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನೆಲ್ಲ ಇದು ಮಾಡಿ ಜಿಲ್ಲಾಧಿಕಾರಿಗಳಾಗ್ಲಿ, ತಹಸೀಲ್ದಾರ್ ಆಗ್ಲಿ, ಕಮಿಷನರ್ ಆಗ್ಲಿ, DCಗಳಾಗ್ಲಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ಕೇಳ್ತೀನಿ.
ನನ್ನ ಜಾಗ ನನಗೆ ತೋರಿಸ್ಬೇಕು.
ಇದೆಲ್ಲ ನಮ್ಮ ಆಸ್ತಿ ನನಗ್ ಕೊಡ್ಬೇಕು, ಪಿತ್ರಾರ್ಜಿತ ಆಸ್ತಿ ಐತಿ, ನಾವೇನ್ ಖರೀದಿ ತಗೊಂಡಿದ್ದಲ್ಲ ಇದು.
ಇದು 50 ವರ್ಷ
ಅಲ್ಲ, ಇವ್ರು ದೇವಗಿರಿ ಸಾಹೇಬ್ರು ಹೇಳ್ತಾರೆ ಇಲ್ಲ ಇದು ಮುನ್ಸಿಪಾಲ್ಟಿದೈತಿ, ಸಾರ್ವಜನಿಕರದೈತಿ ಅಂತವ್ರೆ.
ಪೇಪರ್ ಪೇಪರ್
ಅಲ್ಲ, 2018ರಾಗೆ ನೋಟಿಸ್ ಕೊಟ್ರು, ಅದನ್ನೆಲ್ಲ ಹೋಯ್ತು. ಅದ ಅಲ್ಲಿವರೆಗೂ ಇವ್ರಿಗೆ ಇವರೇ ಅಧಿಕಾರದಲ್ಲಿದ್ರು, ಅವಾಗ ಇವರೇ ಅಧಿಕಾರದಲ್ಲಿದ್ರು ಗಾರ್ಡನ್ ಆಗ್ಲಿಲ್ವಾ?
ಮಾಡ್ತಾರೆ ಅಲ್ಲಿ ಗಾರ್ಡನ್.
ಈಗ ನಾವ್ ಬಂದ ತಕ್ಷಣನೇ ಗಾರ್ಡನ್ ಅಂತ ಎಬ್ಬಿಸ್ತವ್ರೆ. ನನಗೆ ಮಾನಸಿಕವಾಗಿನೂ ಹಿಂಸೆ ಕೊಡ್ತಾ ಇದ್ದಾರೆ, ಮೆಂಟಲಿನೂ ಟಾರ್ಚರ್ ಮಾಡ್ತಾ ಇದ್ದಾರೆ.
ಮತ್ತೆ ರಾತ್ರಿ ಯಾಕಂದ್ರೆ 1 ಗಂಟೆ 2
ಎಲ್ಲ ಇವರೆಲ್ಲ ಇಷ್ಟ ಹೇಳೋರು, ನೈಟ್ 12 ಗಂಟೆಗೆ 1 ಗಂಟೆಗೆ ಇವ್ರು ಯಾಕೆ ಮಾಡ್ಬೇಕು?
1 ಗಂಟೆ
ನಾವ್ ಡೇ ಅಲ್ಲೇ ಬರ್ತೀವಿ, ನಾವೇನ್ ರಾತ್ರಿ ಬಂದಿಲ್ಲ.
ನಾವು ಡೇ ಬರ್ತೀವಿ, ಅವ್ರು ರಾತ್ರಿ ಬರ್ತಾರೆ.
ಇವ್ರು 20 ಜನ ಸೇರಿ ಪತ್ರಾಸ್ ಹಾಕ್ತಾ ಇದ್ರು. ಮತ್ತೆ ಅದಕ್ಕೆ ಪರ್ಸಿ ಹಾಕ್ಬೇಕಾದಾಗ ನಾನು ಏನೈತಲ್ಲ ವಂದಾಲ್ ಸಾಹೇಬ್ರಿಗೆ ಫೋನ್ ಮಾಡಿದ್ ನಿಜ.
ಕಟ್ಟಿ ಕಟ್ಟಿದ್ರು ನಿಜ.
ಸರ್ ಈ ತರ ಹೋಗ್ತಾ ಇದ್ದಾರೆ, ನನ್ನ ಆಸ್ತಿಗೆ ನೀವು ಒಂದ್ ಸ್ವಲ್ಪ ನೋಡ್ತೀರಾ ಸರ್, ನಾನು ಹಾಸ್ಪಿಟ್ಲ್ ಅಲ್ಲಿ ಇದ್ದೀನಿ ಅದಕ್ಕೆ ಒಂದ್ 3-4 ಜನ ಹೋಗಿದ್ದಾರೆ, ಅವರೇ ಸೇರಿದ್ದು 50 ಜನ.
3 ಹುಡುಗರು ಕಳ್ಸ್ಯಾರ ಅಷ್ಟೇ. 50 ಮಂದಿ
ಆದ್ರೆ ಇದು ಹೇಳ್ತಾ ಇರೋದು ಸುಳ್ಳು.
ಫೈಲ್
ಹಾಸ್ಪಿಟ್ಲ್ ಅಲ್ಲಿ ತೋರಿಸ್ತಾ ಇದ್ದೀನಿ.
ಈ ಕಿಮೋ ನಡ್ಯಾಕತ್ತದ.
ಮಣಿಪಾಲ್
ಕೀಮೋಥೆರಪಿ ನಡೆದ.
ಇವಾಗ ನನಗೆ ಕೀಮೋಥೆರಪಿ ರೇಡಿಯೇಷನ್ ಇದೆ. ಪದೇ ಪದೇ ನನ್ಗೆ ಈ ತರ ಟಾರ್ಚರ್ ಮಾಡ್ತಾ ಇದ್ದಾರೆ. ಒಂದು ಮಣಿಪಾಲಲ್ಲಿ ತೋರಿಸ್ತಾ ಇದ್ದೀನಿ, BGS, ಸಂತ್ ಫಿಲೋಮಿನಾ 3 ಹಾಸ್ಪಿಟಲ್ ಅಲ್ಲಿ ನನ್ ಟ್ರೀಟ್ಮೆಂಟ್ ನಡೀತಾ ಇದೆ.
ಸಣ್ಣ
ದಯಮಾಡಿ ಹೇಳ್ತೀನಿ, ಜಿಲ್ಲಾಧಿಕಾರಿಗಾಗಲಿ ದೊಡ್ಡ ಎಲ್ಲಾ ಜನರಿಗೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ನನಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ನನ್ನ ಆಸ್ತಿ ನನಗೆ ನೀವೇ ಹುಡುಕಿ ಕೊಡ್ಬೇಕು. ಅದು ಏನ್ ಯಾಕಿರ್ಲಿ ಪೇಪರ್ ಪ್ರಕಾರ.
ಪೇಪರ್ ಪ್ರಕಾರ
ಬರ್ರಿ.
ಇದರ ಹಿಂದೆ.
ಮಾತಾಡಿ.
ಎಲ್ಲರಿಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹಾಗೂ ನಮ್ಮ ಬಿಜಾಪುರ ಮಹಾಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಕಳೆದ 2-3 ದಿನಗಳಿಂದ ಏನು ನಡೆದದಂದ್ರೆ, DC ಆಫೀಸ್ಗೆ ಹೋಗಿ ಕೆಲವೊಂದು ಜನ ಮನವಿ ಕೊಡ್ತಾರೆ, ಅಮಾಯಕ ಹೆಣ್ಮಕ್ಳ ಕಡೆ ಮನವಿ ಕೊಡಿಸ್ತಾರೆ. ಅದರಿಂದ ನಾ ಈ ಅಕ್ಕೋರ್ ಬಂದರು, ಇಲ್ರಿ ಅಣ್ಣವ್ರ ನನ್ನ ಆಸ್ತಿ ಹಿಂಗೆ ಹಿಂಗೆ ನನಗೆ ಕ್ಯಾನ್ಸರ್ ಆಗ್ಯದ, ನನಗೆ ಲಾಸ್ಟ್ ಸ್ಟೇಜ್ ಅದ, ನನಗೆ ಇದ್ರದ್ದು ಇದು ಮಾಡ್ಕೋಬೇಕಾಗ್ಯದ, ನೀವು ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತ ಬಂದರು. ಬಂದಾಗ ಅವಾಗ ಬಂದ ತಕ್ಷಣ ನಾ ಏನು ಮಾಡಿದೆ, ಆಯ್ತಮ್ಮ ಹೆಲ್ಪ್ ಮಾಡ್ತೀನಿ, ರೊಕ್ಕ ಅಂತೂ ನನ್ನ ಬಲ್ಲಿಲ್ಲ, ನಾ ರೊಕ್ಕ ಹಿಂಗೆ ತೊಗೊಳತ್ತೀನಿ, ನಿಮ್ಮ ಹೆಸರು ಕೊಡ್ರಿ, ಅವ್ರು ಮುಸ್ಲಿಮ್ಸ್ ಅದಾರ ಮತ್ತು ಒಟ್ಟು ಆಸ್ತಿ ಅವ್ರ ಹೆಸರಲ್ಲೇ ನಾನು ನೊಂದು ಮಾಡ್ಬೇಕಾಗ್ತದ, ನನ್ನ ಹೆಸರು ಬೇಡವ, ನಮ್ಮ ಶಿವಾನಂದ ಭೂಯಾರವ್ರ ಹೆಸರು ತಗೋ ಅಂತ ಹೇಳಿ ನಾನೇ ಹೇಳಿದ್ದು ನಿಜ ಅದ. ಆದ್ರೆ ನಿಜ ತೊಗೊಂಡು ತಕ್ಷಣ ಇಟ್ಟು ದಿವಸ ಅವ್ರು 30 ವರ್ಷಗಟ್ಲೆ ಆಯ್ತು. 30 ವರ್ಷಗಟ್ಲೆ ಅವರು ಆಕ್ಚುಲಿ ಜಾಗ ಅದ, ಗಾರ್ಡನ್ ಜಾಗ ಅದ ಅಂತ ಹೇಳ್ತಾರ. ಈಗ ನಿನ್ನೆ ಕೇಳ್ದೆ ನಾ, 4 ಗುಂಟೆ ನಮ್ದು ಗಾರ್ಡನ್ ಜಾಗ ಅದ ತಂದು. ಆಯ್ತಪ್ಪ, ಅಧಿಕಾರದಾಗ ನೀನೇ ಇದ್ದಲ್ವ ರಾಜೇಶ್ ದೇವಗಿರಿನೇ ಅಧಿಕಾರದಾಗಿದ್ದ. ಅವಾಗ ನೀವು ಒಂದು ಗಾರ್ಡನ್ ಫಿನಿಶಿಂಗ್ ಮಾಡ್ಕೊಂಡು BDAದಿಂದ ಹೇಳ್ಕೊಂಡು ನಿಮ್ BDA plot ಅದ, ಸಾರ್ವಜನಿಕ ಆಸ್ತಿ ಉದ್ಯಾನವನ ಅಂತ ಹೇಳ್ತಿರಲ್ಲ, ಆಯ್ತು ನೀ ಫಿನಿಶಿಂಗ್ ಮಾಡ್ಕೊಂಡು ಜಿಮ್ ಗಿಮ್ ತೆಗಿಬೋದಾಗಿತ್ತಲ್ಲ, ಇಷ್ಟು ವರ್ಷ ಯಾಕೆ ಬಿಟ್ಟಿ? ಅವ ಸ್ವತಃ ಹೋಗಿ ಇವ್ರಿಗೆ 3-4 ಸರಿ ಕೇಳ್ಯಾನ, ನನಗೆ ಆಸ್ತಿ ಕೊಡು, ಇದ್ರಾಗ ಅವ್ರ ರೇಟ್ ಅವ್ರಿಗೆ ಪಸಂದ್ ಬರ್ಲಿಲ್ಲ, ಅದಕ್ಕೆ ಅವ ಹಿಂಗ್ ಉಲ್ಟಾ ಚಾಲು ಮಾಡ್ದ. ಅದಕ್ಕ ಈಗ ಕೆಲವೊಂದ್ ಜನ ಇವತ್ ಮತ್ತೆ ಪೇಪರ್ನಾಗ ನೋಡ್ದೆ ನಾ, ಒಬ್ಬ ನಾ 30 ವರ್ಷದಿಂದ ನಾನು ಹಿಂದೂ ಸಮಾಜದ ಸೇವೆ ಮಾಡ್ಕೋತ ನನ್ನ ಮ್ಯಾಗ 10 ಹಲವಾರು ಪ್ರಕರಣಗಳನ್ನು ಹಾಕೊಂಡಿನಿ. ನನಗ ಇವು ಜಾಳಗಿ ಟಪ್ಪಿಗೆ ಹಾಕೊಂಡು ಸುರ್ಕೊಂಬ ಕುಡಿಯೋರು ನನಗೆ ಹಿಂದುತ್ವ ಹೇಳ್ಕೊಡ್ಬೇಕಾಗಿಲ್ಲ. ನನಗೇನ್ರಿ ಜಾಳಗಿ ಟಪ್ಪಿಗೆ ಹಾಕೊಂಡ್ ಕಿಶಿಂದ ಹಿಂದುತ್ವ ಮಾಡೋರು, ಅವರು ನಮಾಜ್ ಮಾಡೋರು, ಅವ್ರು ಬಂದು ನನಗ ಈ ಹಿಂದುತ್ವ ಮಾಡ್ಬೇಕನ್ನೋದು ಹ್ಯಾಂಗ್ ಮಾಡ್ಬೇಕನ್ನೋದು ಅವ್ರು ಹೇಳ್ಕೊಡೋದು ಅವಶ್ಯಕತೆ ನನಗಿಲ್ಲ. ಒಬ್ಬ ನಮ್ಮ RSS ಕಾರ್ಯಕರ್ತ ಪಾಪ ನೊಂದಾನ, ಪರಿಸ್ಥಿತಿ ಗಂಭೀರ ಅದ, ಅವನ ಹೆಂಡತಿಗೆ ಕ್ಯಾನ್ಸರ್ ಅದ, ಥರ್ಡ್ ಸ್ಟೇಜ್ನಾಗ ಏನ್ ಫೋರ್ತ್ ಸ್ಟೇಜ್ನಾಗ ಅದ, ಅವ್ರು ಕೀಮೋಕ್ ಅದಾರ, ಅವ್ರು ದವಾಖಾನೆದಿಂದ ಓಡ್ ಬಂದಾರ ಇದು ಆಗಣ ಪಾಪ. ನಾ ಬ್ಯಾಡ್ರಿ, ನೀವು ಅಲ್ಲೇ ಕೂತ್ ಇದು ಮಾಡ್ರಿ, ನಾ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದೆ. ಆದ್ರ ಪಾಪ ಒಬ್ಬ ಅಮಾಯಕ ಹೆಣ್ಮಗಳಿಗೆ ಈ ತರ ಆ ಸಾರ್ವಜನಿಕರಿಗೆ, ಅವರು ಅಮಾಯಕರೇ ಹೆಣ್ಮಕ್ಳು ಏನ್ ಕೊಟ್ಟಾರಲ್ಲ, ಹಿಂದ್ ಇವ ರಾಜಕಾರಣಿ ದುರುದ್ದೇಶ ಇಟ್ಕೊಂಡು ಇವನ್ ಹಿಂದ್ ಯಾರದಾರ ನಮಗೂ ಗೊತ್ತಿರ್ಲಿಲ್ಲ. ನಾನೇ ಒಂದ್ ಏನ್ ಮಾಡಿದ್ವಿ, ಮೊನ್ನೆ ಕೊಡು ಮುಂದಾಗ ಒಂದ್ ಅಗ್ರಿಮೆಂಟ್ ಕಾಪಿ ಇತ್ತಲ್ಲ ಹಾಕೋರ್ದು, ಒಂದು ಅಗ್ರಿಮೆಂಟ್ ಜೆರಾಕ್ಸ್ ಇತ್ತು, ಅದು ಕೊಡ್ರಿ, ಇದ್ರ ಹಿಂದ್ ಯಾರದಾರ ಹೊರಗ್ ಬರ್ತಾರ. ನಾನು ಇವತ್ತು ಹೊರಗ್ ಬಂದವ. ಈಗ ನೋಡ್ರಿ, ಅವ ಗೌಡ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಮೊಹಮ್ಮದ್ ಪೀರ್ಜಾದೆ ಅವ್ರ ಜೋಡಿ ಟೂರಿಸ್ಟ್ ಹೋಟೆಲ್ನಾಗ ಪಾರ್ಟ್ನರ್ ಅದಾನ. ಅವ ನನಗೆ ಹಿಂದುತ್ವ ಹೇಳ್ಕೊಡ್ತಾನ. ಮತ್ತ ಅದು ಬಿಡ್ರಿ, ಇನ್ನು ಎಷ್ಟೋ ಆ ರಿಂಗ್ ರೋಡ್ ಆಗ್ಲಕತ್ತದಲ್ಲ, ಈಗ ಹೊಸ ರಿಂಗ್ ರೋಡ್ ಅಂತ ಆಗ್ಲತ್ತದ, ಅದು ಮೊದ್ಲು MLAಗಳಿಗೆ ಅದು ಗೊತ್ತಾಗ್ತದ. ಆ ರಿಂಗ್ ರೋಡ್ ಬಲ್ಲೇಕ ಇಕ್ಬಾಲ್ ದಪೇದಾರ್ ಜೋಡಿ ಕೂಡಿ ಎಷ್ಟು 100 ಎಕರೆ ಜಮೀನ್ ತೊಗೊಂಡ, ಎಷ್ಟು ನೂರ್ ಎಷ್ಟ್ ಅಂದ್ರ ನೂರ್ ಅಂದ್ರ ನೂರಾರು ಎಕರೆ ಜಮೀನು ಇಕ್ಬಾಲ್ ದಪೇದಾರ್ ಜೋಡಿ ಕೂಡಿ ತಗೊಂಡಿದ್ದ. ಅವ ನನಗೆ ಹಿಂದುತ್ವ ಹೇಳ್ಕೊಡ್ತಾನ. ಅಲ್ಲಿ 2014ನೇ ಇಸ್ವಿ ಒಳಗ ಮೋದಿಯವ್ರ ಪ್ರಥಮ ಪ್ರಧಾನಮಂತ್ರಿ ಆದ್ರಲ್ಲ, ಅವಾಗ ಇಲ್ಲಿ ಗಲಾಟೆ ಆಯ್ತು. ಗಾಂಧಿ ಚೌಕ್ ಒಳಗ್ ಗಲಾಟೆ ಮಾಡಕ್ ಹಚ್ಚಿ ಒಂದು 75ಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರು ಕೆಲವೊಂದ್ ಜನ ಅರೆಸ್ಟ್ ಆದ್ರು, ಕೆಲವೊಂದ್ ಜನ ಹೋದ್ರು. ಇವ ಎಲ್ಲ ಜಗಳ ಮಾಡಕ್ ಹಚ್ಚಿ ಇವ ಓಡಿ ಕೋಲ್ಹಾಪುರಕ್ಕೆ ಹೋದ. ಅಲ್ಲಿದ್ದು ಇನ್ನು ಹಿಡ್ಕೊಂಬಂದ್ರ ಬಿಡ್ರಿ. ಆದ್ರೆ ಎಷ್ಟೊಂದ್ ಜನ ಹಿಂದೂಗಳು ಇವನ್ ಬೆನ್ ಹತ್ತದವ್ರು, ಅವ್ರ ಪರಿಸ್ಥಿತಿ ಏನಾಗ್ಯದ ಇವತ್ತು? ಅವ್ರು ಹೋಗೋ ಕೋರ್ಟಿಗೆ ಅಟೆಂಡ್ ಆಗ್ಲಕ್ ಬಸ್ ಚಾರ್ಜ್ ಸುತ್ತೆ ಕೊಡ್ಲಿಲ್ರಿ ಪುಣ್ಯಾತ್ಮ ಇವ. ಇವ ನನಗೆ ಹಿಂದುತ್ವ ಹೇಳ್ಕೊಡ್ತಾನ. ಇವತ್ತ ನೋಡ್ರಿ, ದರ್ಗಾ ಹತ್ರ 77 ಎಕರೆ ಜಮೀನ್, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸೇರಿದ 77 ಎಕರೆ ಜಮೀನ ಅದನ್ನ ವಕಫ್ ಮಾಡತ್ತಂದು ಈ ಪುಣ್ಯಾತ್ಮನೇ ಲೆಟರ್ ಕೊಟ್ಟಿದ್ದು. ಅವ್ನ ಲೆಟರ್ ಹುಡುಕ್ಯಾಡತ್ತೀನಿ, ಸಿಗ್ತದ, ವಿತ್ ಪ್ರೂಫ್ ತೋರಿಸ್ತೀನಿ ನಾ ನಿಮ್ಗೆ. ಅವ ನನಗೆ ಹಿಂದುತ್ವ ಹೇಳ್ಕೊಡ್ತಾನ. ಇವತ್ತ ಆ KIDB ಒಳಗ ಒಂದ್ ಶೆಲ್ಟ್ರಿಂಗ್ ಹೌಸ್ ಅಂತ ಇರ್ತದ. ಅಂದ್ರೆ ಈ ಕಟಗರು ಮಾಡ್ತಾರಲ್ಲ ದನ ಕಡ್ಯಾಕ ಆಕಳ ಕಡ್ಯಾಕದು, ಅದನ್ನ ಮಷಿನ್ ಬರ್ತದ. ಆ ಮಷಿನ್ ಒಳಗ ಆಕಳ ಹಾಕ್ಬಿಟ್ರೆ ಸಾಕು, ತೊಗಲ ಎಲುವ ಇವು ಎಲ್ಲ ಬೇರೆ ಬೇರೆ ಆಗಿ ಬರ್ತಾವ ಖಂಡದ್ದು. ಆ ಜಮೀನಕ್ಕ ಪರ್ಮಿಷನ್ ಕೊಟ್ಟವ ಇವ, ಮತ್ ಲೋನ್ ಕೊಡಿಸ್ಕೊಟ್ಟಾನ. ಆ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಲೋನ್ ಕೊಡಿಸ್ಕೊಟ್ಟಾನ 30 ಕೋಟಿ ಗಟ್ಲೆ. ಅದರ ಕಮಿಷನ್ ತಿಂದವ ಇವ. ಯಾಕಂದ್ರ ಅವಾಗ ನಾನು ಅವನು ಆಫೀಸ್ ಹೊರಗೆ ನಿಂತಿದ್ದೆ. ಅಲ್ಲಿ ಬೇಪಾರಿ ಅಂತ ಒಂದ್ ಇಬ್ರು ಹುಡುಗರು ಬಂದಿದ್ರು. ಅವ್ರು ಹಿಂದಕ್ಕೊಮ್ಮೆ ಆಕಳ ಹಿಡ್ದಾಗ ನನ್ನ ಮ್ಯಾಗ ಕೇಸ್ ಹಾಕಿದ್ರು. ಯಾಕೋ ನೀವ್ ಯಾಕೆ ಇಲ್ಲಿ ಬಂದಿರಿ, ನಮ್ ಗೌಡ ಮುಸುಲ್ರ ಕಂಡ್ರೆ ಆಗ್ ಬರುದಿಲ್ಲ. ಏನ್ರಿ ಗೌಡ್ರ ಜೋಡಿನೇ ಬೈಟಕ್ ಅದ, ನಮ್ ಸಾಲ್ಟ್ರಿಂಗ್ ಹೌಸ್ ಸ್ಯಾಂಕ್ಷನ್ ಮಾಡ್ಯಾರ ಗೌಡ್ರು, ಅದಕ್ಕೆ ಲೋನ್ ಬರೋದು 30 ಕೋಟಿ ರೂಪಾಯಿ ಲೋನ್ ಬರೋದು, ಪರ್ಸೆಂಟೇಜ್ ಮಾತಾಡಕತ್ತ. ನಮಗೆ ಎಲ್ಲರಿಗೆ ಹಿಂದೂಗಳು ಒಟ್ಟರು ಹೊರಗೆ ನಿಂದ್ರಿಸಿ ಇವ ಒಳಗ್ ಹೋಗಿ ಕೇಸಿಂದ ಅಲ್ಲಿ ಮಾತಾಡ್ತಾನ. ಎಲ್ಲಿ ಗೌಡ ಅವ್ರ ಜೋಡಿ 15ರಿಂದ 20 ನಿಮಿಷ ಮಾತಾಡ್ತಾನ. ನಾನು ಅದು ಅಬ್ಸರ್ವ್ ಇದ್ದೀನಿ. ಈ ಮಹಿಳಾ ಬ್ಯಾಂಕ್ ಅದಲ್ಲ ಈ ಸಿದ್ದೇಶ್ವರ ದೇವಸ್ಥಾನ ಎದುರುಗಡೆ, ಅವ ನನಗೆ ಹಿಂದುತ್ವ ಹೇಳ್ಕೊಡ್ತಾನ. ಖಟ್ಟಗರಿಗೆ ಇಲ್ಲಿ ಒಂದ್ ಕಡೆ ಗೋಶಾಲೆ ನಾಟಕ ಮಾಡ್ತಾನ. ಇಲ್ಲಿ ಬಂದ್ ಆಕಳ ಕಡಿದಂತದ್ ಇದು ಹಾಕೊಡಕ ಅವನೇ ತಾನ. ಇದು ಅಕಸ್ಮಾತ್ ಇರ್ಲಿಲ್ಲಪ್ಪ ಅಂದ್ರ ಅದೇ ಪುರದೇವ್ರ ಸಿದ್ದರಾಮೇಶ್ವರ ಮುಟ್ಲಿ ಹಸಿ ಹಾಕಿಸಿದ ನಾ ಹಾಕಿಲ್ಲ ಅದ್ರ ಕಮಿಷನ್ ತಿಂದಿಲ್ಲ ಅಂತಂದ್ ಮಾತಾಡ್ಲಕ್ಕ ಅವ ನನಗ. ಇಂಥವೆಲ್ಲ ಹೇಳ್ಕೊಟ್ಟು ಇವ ನನಗೆ ಹಿಂದುತ್ವದ ಪಾಠ ಹೇಳ್ಕೊಳ್ತಾನ ಇವ. ಇವತ್ತು ನೋಡದೆ ದೊಡ್ಡದಾಗಿ ಹಿಂದೂ ನಾಯಕ, ಮಹಾನ್ ನಾಯಕ, ಹಿಂಗ ಮುಸ್ಲಿಂ ಮಾಫಿಯಾ ಜೋಡಿ. ಅರೆ ಅವ್ರು ತಗೊಳಕತ್ತಿದ್ರು ಒಬ್ಬ ಮುಸಲ್ಮಾನ್ ಜೋಡಿ ಅವ್ರ ರೊಕ್ಕ ತೊಗೊಳತ್ತಾರ, ಹೆಲ್ಪ್ ಮಾಡತ್ತನವ. ಅವ್ನಿಗೆ ಹೆಲ್ಪ್ ಮಾಡತ್ತಂದ್ ಕಿಶಂತ ಅವ್ರ ಒಬ್ಬನ ಹೆಸರೇ ಹೆಂಗ್ ಬರುದು ನನ್ನ ಆಸ್ತಿ, ನೀವು ನಿನ್ನ ಹೆಸರು ಕೊಡತ್ತಂದ್ಲು, ನಾ ನನ್ನ ಹೆಸರು ಬೇಡವ, ಈಗ ಇದು ನಾಳೆ ಇದು ಬರ್ತತ್ ಗೊತ್ತಿತ್ತು ನನಗ. ಈ ಒಂದ್ ದೇವಗಿರಿಗೂ ಹೇಳ್ದೆ ನಾ ರಾಜೇಶಿಗೆ, ನೋಡ ಹಗಲತ್ತೆ ಕಳ್ಸಿನ ಅಳಸ್ಲಕ್ಕ ಹಗಲತ್ತ. ಆ ಯಮ್ಮ ಹಾಸ್ಪಿಟಲ್ನಾಗ ಅದಾಳ, ಕ್ಯಾನ್ಸರ್ ಪೇಷಂಟ್ ಆಕಿ. ಆಕಿ ಕ್ಯಾನ್ಸರ್ ಪೇಷಂಟ್ ಹಾಸ್ಪಿಟಲ್ನಾಗ ಅದಾಳ. ಆಕಿನ ಜಾಗ ಅಳಸ್ಲಾಕ ನಾ ಕಳ್ಸೀನಿ, ಹಗಲತ್ ಕಳ್ಸೀನಿ. ಯಾರು ತಹಸೀಲ್ದಾರ್ ಆಫೀಸ್ದವ್ರು ಹೋಗ್ಬೇಕಲ್ಲ ಅಳ್ಯಾಕ, ಏನ್ ಯಾರೇ ಗುಂಡಾಗಳು ಹೋಗ್ತಾರ ಏನ್ ಮಂದಿ ಹೋಗ್ತಾರ. ಅಲ್ಲಿ ಹೋದ ಅವ್ರ ಜೊತೆ ಅವ್ರಿಗೆ ಕಿರಿಕಿರಿ ಮಾಡಕ್ ಬಂದವ ರಾಜೇಶ್ ದೇವಗಿರಿ ಬರ್ತಾನ, ಅವನೇ ನನ್ನ ಜಾಗ ಹೊಡಿಬೇಕಂತ ಕೂತಾನ ಇವ್ರು ನನ್ಗೆ ಅಡ್ವಾನ್ಸ್ ಹೇಳಿದ್ರು. ಆದ್ರೆ ದೇವಗಿರಿಗೆ ಹೇಳ್ದೆ ನಾ, ರಾಜೇಶ ನೋಡಪ್ಪ ನಿಂದ ಅವ್ರ ಜಮೀನ ಅಳತಿ ಮಾಡ್ಸುಮ್, ನಿಮ್ ಜಮೀನ್ ಇದ್ರೆ ನಿಮ್ದು ತೋರಿ. ಮತ್ತ 30 ವರ್ಷದಿಂದ ದನ ಏನ ಕಾಯತ್ತಿದೆ ನೀ? 30 ವರ್ಷ ಆಯ್ತು ಅದು ಗಾರ್ಡನ್ ಜಾಗ ಅಂತ ಹೇಳ್ತಿ. ಮತ್ತ ಆ ಭಾಗದ ಮೆಂಬರ್ ಇದ್ದೀನಿ ಹಿಂದಕ್ಕ, ಏನ ಈಗ ಆ ಭಾಗದ ಮೆಂಬರ್ ಇದ್ದಾಗ ಒಂದ್ BDAದಿಂದ ಒಂದ್ ಏನ್ರ ಫ್ರಾಂಚೈಸಿ ಹಾಕೋಬೇಕು, ಒಂದ್ ಏನ್ರ ಫೆನ್ಸಿಂಗ್ ಅಂದ್ರೆ ಈ ಗಾರ್ಡನ್ ಜಾಗ ಅಪ್ಪ ಇಲ್ಲೇನ್ರ ಪಾರ್ಕ್ ಮಾಡ್ಬೇಕು, ಒಂದಿಟ್ಟು ಗಿಡ ಹಚ್ಬೇಕು, ಆ ಜ್ಞಾನ ಬಂದಿಲ್ಲ. ಒಮ್ಮೆ ಈ ಹೆಣ್ಮಗಳ ಜಾಗ ತೋಳಕ್ ಬಂದಾಳ, ಈಗ ಹಿಂದ Umesh Vandala ಬೆನ್ ಹತ್ತಾನ ತಂದ ಕೂಲೆ ಮುಕ್ಳಿಗೆ ಬಿಸಿ ಹತ್ತಿ ರಾತ್ರೋರಾತ್ರಿ ಅಲ್ಲಿ ಹೋಗಿ ಕೇಸಿಂದ ಕಟ್ಟಿ ತಯಾರು ಮಾಡಿ ಒಂದು ಲಿಂಗ ಇಟ್ಟನ್. ಅರೆ ನಾನು ಮೂರ್ತಿ ಪೂಜೆಗೆ ನಾನು ಹಿಂದೂನೇ ಅದೀನಿ, ಏನ ನೀ ನಿಮ್ಮಿಂತ್ರ ಹಿಂದುತ್ವ ಪಾಠ ಕಲಿಯಾಕ ಬೇಕಾಗಿಲ್ಲ. ನೀವು ಬರೇ ಮಾತೊಳಗ್ ಮಾತಾಡ್ತಿರ್ಬೋದು, ನಾ ಕೃತಿ ಒಳಗ್ ಮಾಡ್ತೀನಿ. ಏನ ನನ್ನ ಮ್ಯಾಗ 10 ಹಲವಾರು ಕೇಸ್ ಅದ ಇದ್ರ ಸಲಾಗ. ಏನ ನೀ ಇವ್ರೆಲ್ಲ ಬಂದು ನನಗೆ ಹಿಂದುತ್ವದ ಪಾಠ ಕಲ್ತಾರ. ಮತ್ತ ಒಬ್ಬ ಒಬ್ಬ ಇವ ಒಬ್ಬ ಪ್ರತಿಷ್ಠಿತ ಹೋಟೆಲ್ ಮಾಲಕವ ಬಿಜಾಪುರ್ನಾಗ ಮುಸ್ಲಿಂ ಏನ್ರಿ, ಅವನಿಗೆ ಎಷ್ಟೋ ಕೋಟಿ ರೂಪಾಯಿ ದಂಡ ಆಗಿತ್ತು. ಅದು ಎಷ್ಟೋ ಕೋಟಿ ರೂಪಾಯಿ ದಂಡ ಆಯ್ತು ಅಂದ್ರ ಅವರು GST ತುಡುಗು ಮಾಡಿದವ. GST ಅಂತಾರಲ್ಲ, ಸೆಂಟ್ರಲ್ ಗೌರ್ಮೆಂಟ್ GST tax ಅಂತಾರ. ಆ GST ತುಡುಗು ಮಾಡಿದ್ದು ಅದು ಎಷ್ಟೋ ಕೋಟಿ ಆಗಿತ್ತು. ಅದನ್ನ ಇವ ಬೆನ್ ಹತ್ತಿಕೇಶಿಂದ 8 ಕೋಟಿ ರೂಪಾಯಿ ಮಾಡ್ಸ್ಯಾನ. 8 ಕೋಟಿ ರೂಪಾಯಿ ಮಾಡ್ಸ್ಯಾನ ಇವನೇ. ಈಗ ಅವಾಗ ಎಲ್ಲಿ ಹಿಂದುತ್ವ ಹೋಗಿತ್ತಪ್ಪ ನಿಂದು? ಆ ಮುಸಲ್ರ ಹೋಟೆಲ್ದವ ಅವ್ರ ಮನೆ ಅವ್ರ ಹೋಟೆಲ್ ಬಿರಿಯಾನಿ ತಿನ್ನಾಕ ಬೇಕು. ಅವಂದು GSTದವ ಏನಾತಾರ ಅದಕ್ಕೆ ಯಾವ್ದೋ ವಂಚಕತ್ತಾರ, ಆರ್ಥಿಕ ಭಯೋತ್ಪಾದಕತ್ತಾರ ಅವ್ರಿಗೆ. ಯಾರು GST ತುಡುಗು ಮಾಡ್ತಾರೋ, ಯಾರು ಟ್ಯಾಕ್ಸ್ ತುಡುಗು ಮಾಡ್ತಾರೋ ಅವ್ರಿಗೆ ಆರ್ಥಿಕ ಭಯೋತ್ಪಾದಕ ಇರ್ತಾರ. ಆರ್ಥಿಕ ಭಯೋತ್ಪಾದಕಗ ನೀ ಅವ್ರಿಗೆ ಸಪೋರ್ಟ್ ಮಾಡ್ತಿ. ಅದನ್ನ 8 ಕೋಟಿ ರೂಪಾಯಿ ಇವನೇ ಮಾಡ್ಸ್ಯಾನ GST ತುಂಬೋದು. ಅದು 8 ಅದು ಖುದ್ದಾಗಿ DC ಅವ್ರು ಬಂದು ಸೀಸ್ ಮಾಡಿದ್ರ ಅದು. ಇಂಥವು ಎಲ್ಲಾ ಮಾಡ್ಕೊ ಬಂದು ನನಗೆ ಹಿಂದುತ್ವದ ಪಾಠ ಹೇಳ್ಕೊಡಕ್ ಬರ್ತೀರಿ. ಅರೇ ನಿಮ್ಮ ಕೈಯಾಗ ರಗಳ ನೀವು ಅದ ಆಗ tourist hotel partner ಇವತ್ತಿಗೂ ಪಾರ್ಟ್ನರ್ ಅದಾರ ಅವ್ರು. ನೀವು ತೆಗೆದು ನೋಡ್ರಿ, ಹೆಸರು ತೆಗೆದು ನೋಡ್ರಿ, ಅಂಜುಮನ್ ಕಮಿಟಿ. ಆಯ್ತಪ್ಪ, ನೀ ಹಿಂದುತ್ವ ದೊಡ್ಡ ಹಿಂದೂ ಹುಲಿ ಅದಿ, ಆಯ್ತು. ಈ ಪಾರ್ಟ್ನರ್ ಯಾರ ಜೋಡಿ ಅದಿಯಪ್ಪ ನೀ? ಟೂರಿಸ್ಟ್ ಹೋಟೆಲ್ನಾಗ ಪಾರ್ಟ್ನರ್ ಯಾರ ಜೋಡಿ ಅದಿ ಬೇಕಲ್ಲ? ಆ ಹೆಸರು ಹೇಳ್ತೀನಿ ನಿಮ್ಗೆ. ಆ ಟೂರಿಸ್ಟ್ ಹೋಟೆಲ್ನಾಗ ಪಾರ್ಟ್ನರ್ ಇದ್ದಾವ ಮೊಹಮ್ಮದ್ ಪೀರ ಪಿರ್ಜಾದೆ ಅವ್ರ ಜೋಡಿ ಪಾರ್ಟ್ನರ್ ಅದ ನಿಮ್ದು. ಈಗ ಅಟ್ಟು ಹಿಂದುತ್ವ ಉಕ್ಕಿ ಹರಿತೈತಪ್ಪ ಅಂದ್ರೆ ಮುಸಲ್ರ ಜೋಡಿ ಪಾರ್ಟ್ನರ್ ಯಾಕೆ ಮಾಡ್ತಿ? ತಕ್ಕೋರ್ಲ ತಕ್ಕೋ. ಈಗ ಅಮಾಯಕರ RSS ಕಾರ್ಯಕರ್ತ ಅವ, RSS ಕಾರ್ಯಕರ್ತನ ಇದು ಮಾಡಿಲ್ಲ. ಆದ್ರೆ ಒಬ್ಬ ಯಾವ ಸಾಮಾನ್ಯ ಹಿಂದೂ ಇದ್ದಂದ್ರೂ ಅವನಿಗೆ ಅನ್ಯಾಯ ಆಗ್ತದಪ್ಪ ಅಂದ್ರೆ ನಮ್ಗೆ ಅನ್ಯಾಯ ಆದಂಗ ನಾ ಅದನ್ನು ಪ್ರತಿಭಟಿಸ್ಬೇಕು. ರಗಡ್ ಮಂದಿ ಹೋಗ್ಯಾರ, ನನಗ ರಗಡ್ ಪ್ರಭಾವಿಗಳನ್ನು ಫೋನ್ ಹಚ್ಚಾರ. ರಗಡ್ ಪ್ರಭಾವಿಗಳು ಫೋನ್ ಹಚ್ಚಿದ್ರ ನನಗೆ, ಏ ಅದು ಜಾಗ ನಮ್ದದ್ರಿ, ಪ್ಲಾಟ್ ನಮ್ದು ಬರ್ತಾವ್ರಿ. ಆಯ್ತಪ್ಪ, ಜಾಗ ನಿಮ್ದು ಪ್ಲಾಟ್ ನಿಮ್ದು, ಸರ್ವೆ ಮಾಡೋಣ. ನಾವು ಬೇಡ, ನಿಷ್ಪಕ್ಷಪಾತ ಸರ್ವೆ ಮಾಡ್ರಿ. ನಿಷ್ಪಕ್ಷಪಾತ ಅಂದ್ರೆ DC ಅವರು ಅದ್ರ ಜವಾಬ್ದಾರಿ ತೋಳಿ, ಜಿಲ್ಲಾಧಿಕಾರಿಗಳ ಮೇಲೆ ಸಂಪೂರ್ಣ ವಿಶ್ವಾಸ ಅದ. ಅವ್ರು ಬಂದು ನಿಷ್ಪಕ್ಷಪಾತ ಅದನ್ನ ಅಳಿಸ್ಲಿ. ಇದು ಯಾರ್ದ ಅಕಸ್ಮಾತ್ ಇವ್ರಿಗೆ ಹೋಗ್ತಿತ್ತು, ಸಾರ್ವಜನಿಕ ಹೋಗ್ತಿತ್ತಪ್ಪ ಅಂದ್ರೆ ನಾನೇ ಸ್ವತಃ ನಿಂತು ಗುಡಿ ಕಟ್ಟಿಸ್ಕೊಡ್ತೀನಿ ನಾನು. ಅದು ಅವನಿಗೆ ರಾಜೇಶಿಗೆ ಹೇಳಿದ್ದೆ ನಾ ಅವಾಗ, ರಾಜೇಶ ನೀ ಅದು ಸಾರ್ವಜನಿಕ ಗುಡಿ ಇತ್ತು, ಅಲ್ಲಿ ಕುಂಶಿಯತ್ ಮೆಂಬರ್ ಅದ, ಅವನಿಗೂ ಹೇಳಿದ್ದೆ ನಾ. ಅದೇನ್ರಿ ಸಾರ್ವಜನಿಕ ಜಾಗ ಬತ್ತಪ್ಪ ಅಂದ್ರೆ ಗುಡಿಗೆ ನಾನು ಇಟ್ಟು ರೊಕ್ಕ ಕೊಡ್ತೀನಿ ಅಂತ ಕಟ್ಟು. ಆದ್ರೆ ಅಮಾಯಕ ಹೆಣ್ಮಗಳಿಗೆ ಅನ್ಯಾಯ ಮಾಡಬೇಡ್ರಿ. ಆಕಿ ಕ್ಯಾನ್ಸರ್ ಪೀಡಿತದಾಳ, ಆಕಿ ಅಲ್ಲಿ ಆಕಿ ಡೆತ್ ಬೆಡ್ ಮ್ಯಾಗಿಂದ ಬಂದಾಳ್ರಿ. ಈಗ ಬರೀ ಇದು ಕೇಳಿದ ಕೂಡಲೇ ಪಾಪ ಓಡಿ ಬಂದಾಳ ಆಕಿ. ಇವತ್ತ ನಿಮ್ಮ PAಗಳು, ಇವತ್ತ ನಿಮ್ಮ PAಗಳು ಒಂದ್ NA approval ಆಗಬೇಕಾದ್ರ, ನಿಮ್ಮ ಅಧಿಕಾರದಾಗ NA approval ಆಗ್ಬೇಕಾದ್ರ ಅವ್ರ ಕಡೆ ಆ ಡೆವಲಪರ್ ಕಡೆ ಒಂದು ಸೈಟ್ ತಗೋತಾರ, ಒಂದ್ ಪ್ಲಾಟ್ ತಗೋತಾರ. ಮತ್ತ ನೀವು ಇವು ಏನು CA site ಅದು ಇರ್ತಾವಲ್ಲ, ಅವು ಮಾರ್ಕೊಂಡ್ ತಿಂದಿರಿ. ಅವು ಬಿಡ್ರಿ. ಮೊನ್ನೆ ಕಾರ್ಪೊರೇಷನ್ ಇಲೆಕ್ಷನ್ದಾಗ BJP ticket ಮಾಡ್ಕೊಂಡ್ ತಿಂದವ್ರು ನೀವು. ನಿಮಗೇನ ನೈತಿಕತೆ ಐತೆ ಇದು ಹೇಳಾಕ? ಒಬ್ಬ ಅಮಾಯಕ ಹೆಣ್ಮಗಳಿಗೆ ನಾ ನ್ಯಾಯ ಕೊಡಿಸೋ ಪ್ರಯತ್ನ ಮಾಡತ್ತೀನಿ, ಮತ್ತ ನಾ ಕೊಡ್ಸೇ ಕೊಡಿಸ್ತೀನಿ. ಇದ ನಾ ಇಟ್ಟಕ್ ಬಿಡುದಿಲ್ಲ. ಅವ್ರೆಲ್ಲರೂ ಹೋಗಿ ಜಿಲ್ಲಾಧಿಕಾರಿಗೆ ಹೋಗಿ ಮನಿ ಕೊಟ್ರೆ ಚಲೋ ಆಯ್ತದ, ಅದು ಕೊಟ್ಟಿದ್ದು ಚಲೋ ಆಯ್ತು. ಅಂದ್ರೆ ಜನರಿಗೆ ಗೊತ್ತಲ್ಲ ಇವ್ರದ್ದು ಏನದ ಹಕೀಕತರ ಬೈಲತ್ಲ. ಈಗ ನಾವ್ ಒಮ್ಮೆ ಡೈರೆಕ್ಟ್ ನಾ ಪ್ರೆಸ್ದವ್ರ ಮುಂದ ಮೀಡಿಯಾ ಮುಂದೆ ಬಂದಿದ್ರ ನನಗ್ ಬೇರೆ ಇರ್ತಿತ್ತು.
ಈಗ ಅವ್ರಾಗ್ಲೇ ಹೋಗ್ಯಾರ ಪ್ರೆಸ್ದವ್ರ ಮುಂದೆ ಅಂದ ಮ್ಯಾಗ ಅವ್ರು ತೆಗೀಲಿ. ಈಗ ಅವ್ರ PAಗಳು ಎಲ್ಲೆ ಕಲ್ಯ ಪಲ್ಯ ಇವ್ರೆಲ್ಲಾರು ತೊಗೊಂಡಾರ. ಅವ್ರು ಪ್ರತಿ ಒಂದ್ ಇದ್ರದಾಗ ಏಜೆಂಟ್ ಇವತ್ತು ಒಂದು ಲ್ಯಾಂಡ್ ಡೆವಲಪ್ ಇತ್ತಂದ್ರೆ ಇಟ್ ರೊಕ್ಕ ಕೊಡ್ಬೇಕು ಅವ್ರಿಗೆ. ಇವತ್ತಿಗಾದ್ರೂ BDAದಾಗ ಪರಿಸ್ಥಿತಿ ಹೆಂಗೈತೆ, ಒಂದು CA site ತಗೋಬೇಕಾದ್ರೆ ಅವ್ರಿಗೆ ಹೋಗಿ ರೊಕ್ಕ ಕೊಟ್ಟು ಬರ್ಬೇಕು. ಎಲ್ಲ ಅವರು ಅಂಥವ್ರಿಗೆ ಕೊಡೋರು, ಇಲ್ಲಿಕಂಗ್ ಕೊಡೋದಿಲ್ಲ. ಎಷ್ಟೋ ಜನರ ಹತ್ರ ದುಡ್ಡು ತೊಗೊಂಡು ಇದು ಮಾಡ್ಯಾರ. ಆಯ್ತಪ್ಪ, ನಿನ್ನ ಗೌಡಗೆ ಕೇಳ್ತೀನಿ ನಾ ಈ ಸದ್ 2018ನೇ ಇಸ್ವಿ ಒಳಗೆ ನೀ ಫಸ್ಟ್ ಟೈಮ್ MLA ಆದಾಗ ನಿನ್ನ ಆಸ್ತಿ ಘೋಷಣೆ ಏನಿತ್ತು? ಆಯ್ತಾ, ಆಸ್ತಿ ಘೋಷಣೆ ಏನಿತ್ತು ಅದ್ರದ್ದು ಈಗ ನಿನ್ನ ಆಸ್ತಿ ಎಟ್ಟದ, ಎಟ್ಟಾಗ್ಯದ, ಇಟ್ಟು ಒಮ್ಮೆ ಹೆಂಗಾಯ್ತ ತೆಗಿಲಿ, ಲೆಕ್ಕ ತೆಗಿಲಿ. ಸಿದ್ದೇಶ್ವರ ಮುಟ್ಟ ಹೇಳಾಕಿವ ನನ್ನ ಆಸ್ತಿ ಇಟ್ಟಿತ್ತ ಹೇಳಿ ಮಾಡಿ ತಗೋಸ್ಲಿ. ಆ ತಪ್ಪಿಸ್ತಿದ್ರ ಅವನಿಗೆ ಶಿಕ್ಷೆ ಆಗಲಿ, ನಾ ತಪ್ಪಿಸ್ತಿದ್ರೆ ನಾ ಇವ್ರ ಮೂಮೆಂಟ್ದಾಗ ನಾ ಹೆಲ್ಪ್ ಮಾಡಿದ್ ಖರೆ ಅದ. ಇವ್ರಿಗೆ ಏನದಲ್ಲ, ಇವ್ರ ಕಡಿತನೂ ಹೆಲ್ಪ್ ಮಾಡ್ತೀನಿ. ಯಾಕಂದ್ರ ಒಬ್ಬ ಅಮಾಯಕ ಹೆಣ್ಮಗಳಕ್ಕೆ ಅವ ನಮ್ಮ ಕಾರ್ಯಕರ್ತ, ಅವ ನಮ್ಮ ಸಂಘದ ಕಾರ್ಯಕರ್ತ. ಆ ಸಂಘದ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ನಾ ಹೋಗಿ ನಿಂದ್ರುದು ನನ್ನ ಧರ್ಮದ, ಆ ಧರ್ಮದ ಆ ಪ್ರಕಾರ ನಾ ಹೋಗಿ ನಿಂತೀನಿ. ಇವ್ರು ಯಾರ್ದಾರೆ ಆ ಬಡವ್ರ ಮನಿಗೆ ಬೆಂಕಿ ಹಚ್ಚಿ ಶ್ರೀಮಂತರ ಮನಿ ಬೆಳಗಲಾಕ್ ಹೋಗ್ಯಾರಲ್ಲ, ಅದು ತಗದ ಬಿಡ್ರಿ. ನಾ ಆ ಮೆಂಬರ್ಗೂ ಹೇಳ್ತೀನಿ, ಆ ರಾಜೇಶಿಗೂ ಹೇಳ್ತೀನಿ. ಅವ್ರ ತಾಯಿ ಅದಾಳ ಮೆಂಬರ್ಗೆ, ಅವ್ರ ತಾಯಿಯ ಅಧಿಕಾರ ದುರ್ಬಳಕೆ ಮಾಡಿಕೇಶನ್ ಅವ ಏನೇನ್ ಮಾಡ್ತಾನೆ ಏನಿಲ್ಲ ಎಲ್ಲ ಗೊತ್ತದ. ಪಾಪ ಹೆಣ್ಮಗಳಿಗೆ ಎಷ್ಟು ತೊಂದರೆ ಕೊಟ್ಟಾರ. ಇವ್ರು ಹೋಗಿ ಹೇಳ್ತಾರತ್ತ, ಹೇ ನಿನ್ನ ಮನಿ ಕೆಡುವತ್ತಂತ ಕಿಶನ್. ಪಾಪ ಅಮಾಯಕ ಹೆಣ್ಮಗಳು ಒಂದ್ ಮನಿ ಕಟ್ಟಿರ್ತಾಳ ಅಂದ್ರೆ ಎಷ್ಟೋ ಸಮಸ್ಯೆ ಮನಿ ಕಟ್ಟಿರ್ತಾಳ. ಆ ಮನಿ ಕೆಡುವಲತ್ತೆ ಅಂತ ತೊಟ್ರು ಓಣ್ಯಾನವ್ರು ಹೋಗಿ ಅಂಜಿಕೆ ಹಾಕ್ತಾರತ್ತ.
ಇದು ಓಣ್ಯಾಗ ಹಿರಿಯರ್ ಅಂತ ಹೇಳ್ತಾರ. ಹಿರಿಯರೇ ಹೋಗಿ ರಾತ್ರಿ ನಮ್ಮ ಮನ್ಯಾಗ ಬಾಡಿಗೆ ಇದ್ದವ್ರಿಗೆ 1 ಗಂಟೆಗೆ ಹೋಗಿ ಇದು ಕೆಡವುದೈತಿ ಅಂತ ದಿನದಾಗ ಖಾಲಿ ಮಾಡಿ ನೀವು ಸಮಾಧಿ ಮಾಡ್ತೇವ ಅಂತಾರ.
ನೀರ್ ನೀರ್ ಏ ಪದ್ದು
ಯಾರ ಆಸ್ತಿ ಅಂತ ಹೇಳಿ ಸಮಾಧಿ ಮಾಡ್ತಾರ, ಯಾರ ಮನಿ ಅಂತ ಹಿರಿಯರ್ ಸಮಾಧಿ ಮಾಡ್ತಾರೆ. ಯಾಕಂದ್ರ ಅವ್ರಿಗೆ ಅನುಕೂಲ ಆಗೇತಿ. ಈಗ ಕಾರು ಬೈಕು ಎಲ್ಲಾ ಎಮ್ಮಿ ಕಟ್ತಾರ. ಅಲ್ಲ, ನನಗ ಬರ್ತಾರ, ನನ್ನ ಆಸ್ತಿ ಒಳಗ್ ಎಮ್ಮಿ ಕಟ್ಕೊಂಡದಾನ ಅವ್ರ.
ತಾಯಿ, ನೀನು ಪ್ರೆಸ್ ಮೀಟ್ ಮಾಡಾತತ್ತ, ಇದು ಆಗಾಣ ನೀನೇ ಕುಂದ್ರಲತ್ತ, ಒಂದ್ 2 ಮಿನಿಟ್ ಶಾಂತಿರು.
ಆಮೇಲೆ ಏನವ್ರು ಅದ್ರದ್ದು ಪ್ರತಿಯೊಂದನು ದಾಖಲಾತಿಗಳನ್ನ ಜಿಲ್ಲಾಧಿಕಾರಿಗಳಿಗೆ ಏನು ಅಪರ ಜಿಲ್ಲಾಧಿಕಾರಿಗಳಿಗೆ ನಾವು ಕೊಟ್ಟೇವಿ. ಅವರು ಕೂಡ ಅವು ಎಲ್ಲಾ ನಮ್ಮ ಈ ಹೆಣ್ಮಕ್ಳ ಡಾಕ್ಯುಮೆಂಟ್ಸ್ ಮತ್ತು ಅವ್ರು ಏನು ಓಪನ್ ಸೈಟ್ ಅಂತ ಹೇಳಿ ಹೇಳಕತ್ತಾರ, ಅವು ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ನಾವು ಗೌರ್ಮೆಂಟ್ ಮೋಜಣಿ ಕೊಟ್ಟಿವಿ. ಆ ಮೋಜಣಿ ಆಗ್ಲಿ, ಮೋಜಣಿ ಯಾರು ತಪ್ಪಿತಸ್ಥದಾರ ಅವ್ರ ಮ್ಯಾಗ ಅವ್ರ ಕ್ರಮ ಆಗ್ಲಿ. 20 ವರ್ಷಗಟ್ಲೆ ಅದು ಕಾಲೇ ಬಿದ್ದ ಅದಕ್ಕೆ ಇವ್ರು ಏನು ಮಾಡ್ಲಾರ್ದೆ ಸುಮ್ನೆ ಅಕಸ್ಮಾತ್ ಇದು ಕಾಲೇ ಜಾಗನೇ ಇತ್ತು, ಅಕಸ್ಮಾತ್ ಗೌರ್ಮೆಂಟ್ದೇ ಇತ್ತಪ್ಪ ಅಂತ ಸಾರ್ವಜನಿಕ ಆಸ್ತಿ ಇತ್ತಂದ್ರ ಇಟ್ಟು ದಿನ ಹೆಂಗ್ ಸುಮ್ ಬಿಡ್ತಾರ? ಆಮ್ಯಾಗ ಈಗ ಹೆಣ್ಮಗಳು ಹೇಳಿದ್ಲಲ್ಲ, ರಾತಾರಾತ್ರಿ ಒಂದ್ ಸಣ್ಣ ಕಟ್ಟಿ ಕಟ್ಟಿ ಅದ್ರ ಮ್ಯಾಗ ಲಿಂಗಪ್ಪಿಟ್ಟು ಇಂಥ ರಾಜಕಾರಣ ಇಂಥ ಅಮಾಯಕ ಹೆಣ್ಮಕ್ಳ ಜೋಡಿ ಮಾಡೋದು ಎಷ್ಟ್ರ ಮಟ್ಟಿಗೆ ಸರಿ ಅದ? ಅದಕ್ಕೆ ಇದನ್ನ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಂದು ಅಕ್ರಾಚಾರಿ ಹಿಡಿದು ಹಿಡಿದು ಉತ್ತಾರ ಹಿಡಿದು ಯಾವ ಕೈಲೇ ಬರ್ದಿದ್ದು ನಮ್ಮ ಮನ್ಯಾಗ ತಯಾರಾಗಿದ್ದ ಅಲ್ಲಿ ಯಾವ ಇವೆಲ್ಲ ಪರಿಶೀಲನೆ ಆಗ್ಬೇಕು. ಪರಿಶೀಲನೆ ಆಗಿ ಈ ಹೆಣ್ಮಗಳಿಗೆ ನ್ಯಾಯ ಸಿಗುತ್ತಾನ ಇದೇನ್ ನಾವು ಇಟ್ಟಕ್ಕೆ ಬಿಡಂಗಿಲ್ಲ. ನೀವೆಲ್ಲರ ಹೆಸರು ತೇಜೋವಧೆ ಮಾಡಿದ್ರ DC ಒಂದ್ ಮನವಿ ಕೊಟ್ರ ನಾವೆಲ್ಲರೂ ಬಿಡ್ತೇವೆ ಅಂತೇಳಿ ಹಂಗೇನಿಲ್ಲ. ಅದು ಏನ್ ಕರೆಕ್ಟ್ ಅದ ನ್ಯಾಯ, ಅದು ತಪ್ಪಿದ್ರೆ ತಪ್ಪಾಗ್ಲಿ, ಕರೆಕ್ಟ್ ಇದ್ರೆ ಕರೆಕ್ಟ್ ಆಗ್ಲಿ, ಇದು ನಾವು ಆಗ್ರಹ ಮಾಡ್ತೀವಿ.
ನಾವು ಈಗಾದ್ರೂ ಈ ಹಿಂದಕ್ಕಾದ್ರೂ ನಾ ಹೇಳಿದೀನಿ, ಇವತ್ತ ಅಮಾಯಕ ಹಿಂದೂಗಳನ್ನ ಉಪಯೋಗಿಸಿಕೊಂಡು ಎಷ್ಟೋ ಸಾಮಾನ್ಯ ಹಿಂದೂ ಕಾರ್ಯಕರ್ತರನ್ನು ಉಪಯೋಗಿಸಿಕೊಂಡು ಇವ MLA ಆಗ್ಯಾನ. ಏನ್ರಿ, ಒಬ್ಬ BJP MLA ಆದ್ರೆ ಕಾರ್ಯಕರ್ತರು ಬೆಳಿಬೇಕು, ಬೆಳಿಬೇಕೋ ಇಲ್ಲೋ? ಕಾರ್ಯಕರ್ತರು ಬೆಳಿಬೇಕು. ಆ ಕಾರ್ಯಕರ್ತರು ಬೆಳೆದ್ ಬಿಟ್ಟು ಇವ್ರ PAಗಳ ಆಸ್ತಿ ನೋಡ್ಬೇಕು, ಇವ್ರ ಆಸ್ತಿ ನೋಡ್ಬೇಕು. ಇವ್ರು ಎಲ್ಲಿ ಬೇಕಲ್ಲಿ ಹೆಂಗ. ಆ ಸಿದ್ಧಶ್ರೀ ಬ್ಯಾಂಕ್ ಒಳಗ ಎಷ್ಟೋ ಮುಸಲ್ಮಾನರ ಅಕೌಂಟ್ ಅದಾವ, ಅಲ್ಲಿ ಏನ್ ಮಾಡ್ತಾನೆ, ಅಟ್ಟೋ ಹವಾಲ ರೊಕ್ಕ ಟರ್ನ್ ಓವರ್ ಆಗ್ತಾವ. ಮೊನ್ನೆ ನಿಮ್ಗ ವಾಲ್ಮೀಕಿ ಹಗರಣದಾಗ ಅಲ್ಲಿ ಇವ್ರು ಬಂದಿದ್ರು, ಯಾವ್ದ್ರ ಅದು NIA ಆದ್ರು ಯಾವ್ದಾರು ಅವ್ರು ಬಂದು ಇಲ್ಲಿ ತನಿಖೆ ಮಾಡಿ ಹೋಗ್ಯಾರ. ವಾಲ್ಮೀಕಿ ಹಗರಣದ ರೊಕ್ಕ ಇವ್ರ ಬ್ಯಾಂಕ್ನಾಗ ಟರ್ನ್ ಓವರ್ ಆಗ್ಯಾವ. ಏನ್ರಿ, ಎಷ್ಟೋ ಮುಸಲ್ಮಾನರ ಅಕೌಂಟ್ ಅದಾವ, ಎಷ್ಟೋ ಟರ್ನ್ ಓವರ್ ಮಾಡ್ತಾನ. ಅಂದ್ರೆ ತಾ ಏನ್ ಬೇಕಾದ್ ಮಾಡ್ಬೋದು, ತಾ ಏನ್ ಬೇಕಾದ್ ಹೇಳ್ಬೋದು. ಇದಕ್ಕೆ ಯಾರು ಹೊಳ್ಳಿ ಉತ್ತರ ಕೊಡೋರು ಇಲ್ಲ ತಂದಾನ. ಒಬ್ಬ ಅಮಾಯಕ ನಮ್ಮ RSS ಕಾರ್ಯಕರ್ತದನವ, ಅವ್ರ ಮನೆಯವ್ರ ಅದಾರ, ಅವ್ರ ಪಾಪ ಕ್ಯಾನ್ಸರ್ ಪೀಡಿತ ಮನೆಯವ್ರು, ಡೆತ್ ಬೆಡ್ ಮ್ಯಾಗ ಅದಾಳ. ಆಕಿಗೆ ನಾವು ನ್ಯಾಯ ಯಾವುದೇ ಕಾರಣಕ್ಕೂ ಕೊಡ್ಸೋರೆ. ಇವ್ರು ಯಾರು ಬೇಕಾದವ್ರ ಬಲ್ಲಿ ಹೋಗ್ಲಿ, ಎಲ್ಲಿ ಹೋದ್ರು ಅದು ಪ್ರಾಮಾಣಿಕ ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಅದು ಕುಲಂಕುಷ ಪರಿಶೀಲನೆ ಆಗಿ ಆ ಹೆಣ್ಮಗಳ ಜಾಗ ಅವ್ರಿಗೆ ಕೊಡ್ಬೇಕೆ. ನೀವ್ ಎಲ್ಲರೇ ನೀವು ಅಲ್ಲಿ ಹೋದ್ರಿ, ಅವನಿಗೆ ಹೇಳಿದ್ರಿ, ಯಾರು ಅವ MLA ಹೆಂಗಾಗ್ಯಾನ, ಇಟ್ಟು ಕಾರ್ಯಕರ್ತರು ದುರ್ಬಳಕೆ ಮಾಡ್ಕೊಂಡಾನ. ಎಷ್ಟೊಂದು ಅಮಾಯಕ ಹಿಂದೂ ಕಾರ್ಯಕರ್ತರು ಇವತ್ತಿಗಾದ್ರೂ ಅವ್ರ ಪರಿಸ್ಥಿತಿ ಏನದ, ಅವ್ರ PAಗಳು ಕೋಟ್ಯಾಧೀಶರಲ್ಲತ್ತಾರ, ಅವ ಕೋಟ್ಯಾಧೀಶ ಅಲ್ಲತ್ತಾನ. ಆ ಒಂದ್ ಕಾರ್ಯಕರ್ತಗೆ ತಿಡ್ದಿದ್ ತೋರ್ಸ್ರಿ ನನಗ. ಒಬ್ಬ ಕಾರ್ಯಕರ್ತರ ಶ್ರೀಮಂತ ಆಗ್ಯಾನ ಗೌಡ್ರ, ನಿಮ್ಮ ಅನುಕೂಲದಿಂದ ಒಬ್ರು ಯಾರ ಕಾರ್ಯಕರ್ತರಿಗೆ ಅನುಕೂಲ ಮಾಡಿದ್ರೆ ಹೇಳ್ರಿ, ಮತ್ತ ಇಂಥ ಕಾರ್ಯಕರ್ತರಿಗೆ ನಮ್ಮಿಂದ ಅನುಕೂಲ ಆಗ್ಯದ ಅತನು ಮತ್ ಹೇಳ್ರಿ. ಅಮಾಯಕರದ ದುರ್ಬಳಕೆ ಮಾಡ್ಕೊಳ್ಳೋದು, ಇಲ್ಲಿ ಹಿಂದೂ ಮುಸ್ಲಿಂ ಮತ್ತ ಸರಿ ಇಲೆಕ್ಷನ್ ತನಿ ಬರೋಣ ಎಬ್ಬಿಸ್ಬಿಡುದು, ಎಬ್ಬಿಸ್ಬಿಡ್ ಇಲೆಕ್ಷನ್ ಗೆದ್ದು ಬಂದ್ರ ಆಯ್ತನ. ಅದಕ್ಕೆ ಇವೆಲ್ಲ ನೋಡಿ ಕಿಶಿಂದೆ ಪಾರ್ಟಿದವ್ರು ಹೊರಗೆ ಓದ್ ತೆಗ್ದಾರ ಅವ್ನಿಗೆ. ಏನ್ರಿ, ಅವು ಎಲ್ಲಾ ನೋಡ್ಕೊಂಡ್ ಕಿಶಿಂದ ತೆಗ್ದಾರ ಅವ್ರು. ಇವ ಎಲ್ಲೆಲ್ಲಿ ಮಾಡ್ತಾನೆ, ಇವ ಕಾಂಗ್ರೆಸ್ ಏಜೆಂಟ್ ಅದಾನ ಅನ್ನೋದು ಗೊತ್ತದ. ಹಿಂದಕ್ಕೆ ಹಲವು ಬಾರಿ ಹೇಳಿನಿ, ಇವ 40% ಕಮಿಷನ್ ತೋತಾನ ಕಾಂಟ್ರಾಕ್ಟರ್ಗಳ ಬಲಕ್. ಈಗಾದ್ರೂ ಒಬ್ಬ ಕಾರ್ಯಕರ್ತಗ ಕೆಲಸ ಕೊಟ್ಟ ಕಿಶಿಂದ 1 ರೂಪಾಯಿ ಕಮಿಷನ್ ತೋಳಾರ್ದ ಕಾರ್ಯಕರ್ತ ಕೆಲಸ ಕೊಟ್ಟಿದ್ ತೋರಿಸಿದ್ರ ನಾ ನಿಮಗ ಸಿದ್ದೇಶ್ವರ ಗುಡಿ ಹೋಗ್ತೀನಿ, ತೋರ್ಸ್ರಿ. ಇವ್ನ್ಲಿಂತ್ರ ನಾವ್ ಇಟ್ಟು ಗಳಿಸಿವಪ್ಪ ಅಂತ ಯಾವರ ಒಬ್ಬ ಕಾರ್ಯಕರ್ತ ಬಂದ ಹೇಳ್ದ ಎದಿ ತಡ್ಕೊಂಡ್ ಕಿಶಿಂದ, ಏ ಗೌಡ್ರು MLA ಆಗೋಣ ನಮಗ ಅನುಕೂಲ ಆಯ್ತಪ್ಪ ಅಂತ ಒಬ್ಬ ಕಾರ್ಯಕರ್ತ ಹೇಳಿದ್ರು ನಾ ಗುಡಿ ಮುಟ್ತೀನಿ. ಇವತ್ತು ಅವ ಏನಾರೇ ಮೋಸ ಮಾಡಿದ್ದ, ಇವ್ರು ಪಾಪ ಪ್ರಾಮಾಣಿಕ ಒಬ್ಬ ಗರೀಬ್ ಮನುಷ್ಯ ಅವ್ರು ಕ್ಯಾನ್ಸರ್ ಪೀಡಿತ ಮಹಿಳೆಯರ ಆಸ್ತಿ ಹೊಡಿಬೇಕಂತ ಏನ್ ಮಾಡ್ಯಾನಲ್ಲ, ಆ ದೇವ್ರು ನೋಡ್ಕೊತಾನ. ಇವತ್ತು ಏನ ಲಿಂಗ ಇಟ್ಟಾರಲ್ಲ ಆ ಲಿಂಗಪ್ಪಗೆ, ಇವತ್ತು ಶಿವರಾತ್ರಿ ಐತಿ, ಆ ಶಿವನ ಮ್ಯಾಗ ಪ್ರಮಾಣ ಮಾಡತ್ತೀನಿ. ಇವ್ರ ಮ್ಯಾಗ ಅವ್ ಮೂರನೇ ಕಣ್ ತಗೊಂಡ ಆ ಹೆಣ್ಮಗಳ ಸರಾಪ ಅವ್ರಿಗೆ ತಟ್ಲಿಲ್ಲ ಅಂದ್ರೆ ನಾ ನಿಮಗೆ ಹೇಳಿದ್ ಕೇಳ್ತೀನಿ. ಆ ರಾಜೇಶ್ ದೇವ್ಗಿರಿಗೂ ಹೇಳ್ತೀನಿ, ಗೌಡಗೂ ಹೇಳ್ತೀನಿ. ಇವತ್ತೇನ್ ಇವ್ರು ಏನು ಆ ಬಡವ್ರ ಮನಿಗೆ ಬೆಂಕಿ ಹಚ್ಕೇಶಿಂದ ಶ್ರೀಮಂತರ ಮನಿ ಬೆಳಗಲಾಕ ಏನ್ ಹೊಂಟಾರಲ್ಲ, ಅವ್ರ ಒಟ್ಟರಿಗೆ ನಾ ಎಚ್ಚರಿಕೆ ಕೊಡ್ತೀನಿ. ಅವ್ರ ಏನಾರ ತಿಳಿದಿರ್ಬೇಕು, ಏನಾರ ನಾ ಇಟ್ ಮಾತಾಡಿದ್ರ ಇನ್ ಮ್ಯಾಗ ಏನ್ ಮಾತಾಡ್ತಾರ ತಂದ ಇವಿತ್ತು ದಾಖಲಾದವ್ ನಮ್ಮ ಕಡೆ, ಇವಿತ್ತು ಎಲ್ಲಾ ಕುಲಂಕುಷ ಪರಿಶೀಲನೆ ಮಾಡ್ಲಿ. ಜಿಲ್ಲಾಧಿಕಾರಿ ಬರ್ಲಿ, ಯಾರು ಬರ್ತಾರ, CM ಬರ್ಲಿಕ್ಕೆ ಇದಕ್ಕ ಬಂದ್ ಕೇಶಿಂದ ಅದನ್ನ ತನಿಖೆ ಮಾಡಿ ಪಾಪ ಅಮಾಯಕ ಜನರಿಗೆ ಅನ್ಯಾಯ ಆಗ್ಬಾರ್ದು. ಯಾವತ್ಲೂ ಅಮಾಯಕ ಒಂದು ಕ್ಯಾನ್ಸರ್ ಪೀಡಿತ ಮಹಿಳೆಗೆ ಈ ತರ ತೊಂದರೆ ಕೊಡೋದಂದ್ರ ಅದು ನಾ ಸಹಿಸುವುದಿಲ್ಲ. ಅದು ಎಲ್ಲಿ ತನ ಹೋಗ್ತದ ಹೋಲ್ಯಾಕ ನಾ ಆಕಿನ ಪರವಾಗಿ ನಿಂತ ಕೇಶಿಂದ ಅದಕ್ಕೆ ಫೈಟ್ ಮಾಡೇ ಮಾಡ್ತೀನಿ. ಬರುವಂತ ದಿವ್ಸ ಒಳಗ ಅವ್ರೆಲ್ಲರೇ ನಾ ಹೋಗಿ ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಕೊಟ್ಟಿನಿ, ನಾ ಗೌಡಗ್ ಹೇಳಿನಿ, ಯಾರಿಗೆ ಹೇಳಿದ್ರು ನಾ ಹೆಸರು ಕೆಡಿಸ್ತೀನಿ, ಎಲ್ಲರೇ ಒಬ್ಬ ಹಿಂದೂ ಲೀಡರ್ ಬೆಳ್ಯಾಕತ್ತಾನಂದ್ರ ಹೆಸರು ಕೆಡಿಸೋದು ಭಾರಿ ಕಾಲ ಇದೇ ಮಾಡ್ಕೊತ ಬಂದಾರ.
ಕಳಿಸ್ತೀನಿ ಅಂದ್ರೆ.
ಯಾವ್ರೇ ಒಬ್ಬ ಹಿಂದೂ ಲೀಡರ್ ಯಾವ್ರೇ ಬೆಳ್ಯಾಕತ್ತಪ್ಪ ಅಂದ್ರ ಪಟ್ಟನೆ ಅವನಿಗೆ ಹೆಸರು ಕೆಡಿಸೋದು, ಅವನಿಗೆ ಚೂಟುದು, ಅವನಿಗೆ ಕತ್ರಿ ಹಾಕೋದು, ಅವ್ರ ಡಿಪಾರ್ಟ್ಮೆಂಟ್ ದವ್ರ ಕಡೆ ಹಚ್ಚಿ ಹ್ಯಾರಾಸ್ಮೆಂಟ್ ಮಾಡಿಸೋದು, ಇವೆಲ್ಲ ನಾ ಅದಕ್ಕೆ ಅದಕ್ಕೂ ಬಗ್ಗುದಿಲ್ಲ. ಇದಕ್ಕೇನು ಉತ್ತರ ಕೊಡ್ಬೇಕು ನಾ ಕೊಟ್ಟೆ ಕೊಡ್ತೀನಿ. ಮತ್ ಇವತ್ ಏನದಲ್ಲ, ಇವತ್ ಅವ ಏನ್ ಮಾಡಾಕತ್ತಾನಲ್ಲ ಅದ್ರದ್ದು ಒಟ್ರದು ಉಣ್ತಾನವ. ಆ ಶನಿದ್ರಾಗ ಏನ್ ಉಣ್ತಾನ, ಬಹಳ ಮಂದಿ ಶ್ರಾಪದ, ಎಷ್ಟ್ ಮಂದಿ ಇವ ದೇವಗಿರಿನು ಎಷ್ಟೋ ಮಂದಿಗೆ ಮೋಸ ಮಾಡ್ಯಾನ, ಏನ್ ಮಾಡ್ಯಾನ, ಯಾರ್ದ ಅನ್ಯಾಯದಿಂದ ತೋಣಾನ, ಅವೆಲ್ಲ ತುಂಬೇಬೇಕವ. ಇವ ಎಲ್ಲರೇ ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಮಾಡ್ತೀನಿ, ಆ ದೇವ್ರು ಒಂದು ಅಕ್ಕಿನೂ ಹೇಳ ವಾಗುಬಾಯಿಗೆ ಮುಟ್ತೀನಿ ಅಂತ ಹೇಳಕ್ಕೆ ಹೆಣ್ಮಗಳು, ಆ ವಾಗುಬಾಯಿಗೆ ಮುಟ್ಟಿ ಹೇಳ್ತೀನಿ.
ಬೇಕಾದಲ್ರಿ, ಎಲ್ಲಿ ಬೇಕಾದ ಯಾವ ಬೇಕಾದ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿ ರೆಡಿ.
ಓಕೆ.
ಇದು ಅವರು ಜಿಲ್ಲಾಧಿಕಾರಿಗೆ ಮನವಿ
ನಮ್ಮ ಮನ್ಯಾಗ ಒಬ್ಬರು ಬಂದಾರ್ರಿ, ಅವ್ರಿಗೆ ರಾತ್ರಿ 1 ಗಂಟೆ ಕೇಳ್ಯಾರಲ್ರಿ.
ಏನ್ರಿ?
ಜಿಲ್ಲಾಧಿಕಾರಿಗೆ ಮನವಿ.
ಹಾ,
ಇದು ಶಾಸಕ ಯತ್ನಾಳ್ ಹೆಸರು ಬರ್ತಾ ಇಲ್ಲ, ಅಥವಾ ಅವ್ರ ಹೆಸರು ಹೇಳ್ತಾ ಇಲ್ಲ. ಯಾಕೆ ಅವರಿಗೆ ಸಂಬಂಧ?
ಇವತ್ತು ಪತ್ರಿಕಾ ಒಳಗ ಸ್ಟೇಟ್ಮೆಂಟ್ ಕೊಟ್ಟವ್ರ.
ಪತ್ರಿಕೆ ನೋಡ್ರಲ್ಲ ಸ್ವಲ್ಪ.
ಇವತ್ ನೋಡಿಲ್ಲ ನೀವು ಪತ್ರಿಕಾ ಸ್ಟೇಟ್ಮೆಂಟ್ ನೋಡಿಲ್ಲ? ಪ್ರೆಸ್ ನೋಟ್ ಕೊಟ್ಟಾರ ಇವತ್ತ ಪೇಪರ್ ಒಳಗ.
ಪೇಪರ್ ಒಳಗೆ ಬಂದ ನೋಡ್ರಿ, ಕೆಲವೊಂದು ಪೇಪರ್ನ ಬಂದ.
ನಾವ್ ಭೂ ಮಾಫಿಯಾ ಜೋಡಿ ಕೂಡಿವತ್ತ, ನಾವು ಇದು ಭೂ ಹಗರಣ ಮಾಡಾಕತ್ತೀವತ್ತ. ಏನ್ ಹಗರಣ ಮಾಡ್ಯಾನ ಇವತ್ತಿಗಾದ್ರೂ ಆಟೋ ಬೊಂಗಾಚಿ ಒದರ್ಸ್ಲಕ್ಕ ಅವ ಯಾರ್ದಾರ ಒಂದ್ ಗುಂಟ ನಾವ್ ಯಾರ್ದಾರ ಜಮೀನ್ ತಿಂದಿರ್ಲಿ, ಯಾರ್ದಾರ ಅನ್ಯಾಯದ ದುಡ್ಡು ನಾವ್ ಏನಾರ ತಿಂದಿದ್ದೀವಿ, ಅನ್ಯಾಯದ ಜಾಗ ನಾವ್ ಏನಾರ ಹೊಡ್ಕೊಂಡಿದ್ವಿ ಅಂದ್ರ ಆ ದೇವ್ರ ನೋಡ್ಕೊಳಕ. ಅವ್ರ ಏನ ಮಾಡ್ಯಾರ ಅವ್ರಿಗೆ ಅದು ಉತ್ತರ ಕೊಡ್ಬೇಕು. ಈಗ ಗೌಡಗೂ ಆಗ್ತು, ಆ ದೇವಗಿರಿಗೂ ಆಯ್ತು. ಇವ ಎಷ್ಟ್ ಮಂದಿ ಅಮಾಯಕರ ಕೆಲವೊಂದ್ ಜನ ಅದಾರ ಇಲ್ಲಿ, ನೋಡ್ತೀನಿ ಅವ್ರೆಲ್ಲಾ ಫೇಸ್ಬುಕ್ನಾಗ ಹಾಕದೆ ಮಾಡ್ಕೋತ ಹೊಂಟಾರ. ಏನ್ ಯಾರ್ದಾರೆ ಮೆಂಬರ್ತಿ ಗಂಡಗ್ ಸಹಾಯ ಹೊಡೋದು, ಆ ಮೆಂಬರ್ತಿಗೆ ಮನಿ ಮಾಡಿ ಕೇಸಿಂದ ಲಗ್ನ ಮಾಡ್ಕೊಂಡಿಟ್ರ ಅವೆಲ್ಲ ಏನ್ ಗೊತ್ತಾಗುದಿಲ್ಲ ಏನ್ರಿ? ನಮ್ಗೆ ಎಲ್ಲಾರ್ದು ಗೊತ್ತದ, ಯಾವಾಗ ಯಾವಾಗ ಏನೇನ್ ತೆಗಿಬೇಕು ಅವೆಲ್ಲ ತೆಗಿತೀವಿ. ಈ ಬರುವಂತ ಸಂದರ್ಭದಲ್ಲಿ ಅವು ಏನ್ ಮಾಡ್ಬೇಕು ಎಲ್ಲಾರ್ದು ಬಿಚ್ಚಿಡ್ತೀನಿ. ಇವ್ರ ಏನ್ ಬೆಕ್ಕ ಹಾಲ್ ಕಣ್ಣು ಮುಚ್ಚಿ ಹಾಲ್ ಕುಡಿದ್ರೆ ಯಾರಿಗ ಜಗತ್ತಿಗೆ ಗೊತ್ತಾಗುದಿಲ್ಲ ಅಂತ ಅವ್ರು ತಿಳ್ಕೊಂಡಾರ. ಅವ್ರ ಏನೇನ್ ಮಾಡ್ತಾರ ಅವ್ರು ತೊಟ್ರು ಎಳಿ ಎಳಿಯಾಗಿ ಬಿಚ್ಚಿಡ್ತೀನಿ. ಇನ್ನ ಮ್ಯಾಗ ಅವ್ರು ತಟಬಾರ್ದಾಗಿತ್ತ ಪಾಪ ಬಡವ ಹೆಣ್ಮಗಳಿಗೆ. ಈಗ ಅಕ್ಕಿಗೆ ತಡವ್ಯಾರಪ್ಪ ಅಂತಂದ್ರ ಅದನ್ನ ಅಕ್ಕಿಗೆ ದಂಡಿಗೆ ಹಚ್ಚಲಾರ್ದ ಅಕ್ಕಿಗೆ ಹಿಡ್ಕೊಂಡ್ ಕಿಶಿಂದ ಅವ್ರ ಒಟ್ರಿಗೆ ದಂಡಿಗೆ ಹಚ್ಚೇ ಬಿಡ್ತೀನಿ. ಅಟ್ರ ಸರಳ ಬಿಡುದಿಲ್ಲ.
ಅವರು ಮುನ್ಸಿಪಾಲ್ಟಿದಲ್ಲಿ ಬರ್ತದೆ ಅಂತ ರಾಜ ದೇವೀರ ಹೇಳಿದ್ದಾರೆ.
ಆಯ್ತು ರೀ, ಮುನ್ಸಿಪಾಲ್ಟಿ ಒಳಗ್ ಬರ್ತಿತ್ತು. 1 minute, municipality 1 minute ಇಲ್ಲೋಡಿಲಿ, 1 minute. Municipality ಒಳಗ್ ಬರ್ತಿತ್ತಂದ್ರ ನೀನ್ ಮೆಂಬರ್ ಇದ್ದಿಲ್ಲಪ್ಪ ಅವಾಗ 30 ವರ್ಷಗಟ್ಲೆ ದನ ಗಿನ ಕಾಯಕತ್ತಿದ್ದೇನಿ, 40 ವರ್ಷಗಟ್ಲೆ ಮುನ್ಸಿಪಾಲ್ಟಿ ಜಾಗ ಬರ್ತಿತ್ತಂದ್ರ ಬಡ ಬಡ ಒಂದು ಅದು ಫಿನಿಶಿಂಗ್ ಹಾಕಬೇಕಾಗಿತ್ತು. ಮುನ್ಸಿಪಾಲ್ಟಿ ಬರ್ತದ ಇದು, BDA ಒಂದ್ ತಂತಿ ಬೇಲಿ ಹಾಕಿ ಗಾರ್ಡನ್ ಮಾಡ್ರಿ, ಗುಡಿ ಮಾಡ್ಕೊರಿ, ನೀವೇನ್ ಮಾಡ್ಕೋತೀರಿ ಮಾಡ್ಕೋರಿ. ಏನ್ ಇಷ್ಟೆಲ್ಲ ಮಾಡ್ಕೋಬೇಕಾಗಿತ್ತಿಲ್ಲ. ಅಮಾಯಕ ಒಬ್ಬ ಹೆಣ್ಮಗಳ ಆಸ್ತಿ ಲಪ್ಟಾಯಿಸ್ಬೇಕಂತಂದ್ ಹಿಡಿದು ಕಾಯ್ದಾನ. ಇನ್ನು ಮುಂದೆ ನಂದ್ ಆಟ ನಡೀದಿಲ್ಲ ಅಂತಂದ್ ಕಿಶಿಂದ ಈಗ DC ಅವ್ರ ಮುಂದೆ ಹೋದೆ, ಅಲ್ಲಿ ಹೋದೆ, ಅಳ್ಕೋತ ಸಾರ್ವಜನಿಕರಿಗೆ ಎಬ್ಸಿದೆ ಮಾಡಕತ್ರ ಹೆಂಗ
ಸಾರ್ವಜನಿಕರಿಗೆ ಎಬ್ಸಿದೆ.
ತಲೆಯಂತ್ರ ಬಂದಿದ್ದ ಜಾಗ ಐತಿ. ನಮ್ಮ ಅಪ್ಪನ ತಲೆಯಂತ್ರ ಬಂದಿದ್ದ ಜಾಗ ಐತಿ.
ಅದು? ಆ ಅಜ್ಜಿದೊಂದು ಸ್ಟೇಟ್ಮೆಂಟ್ ತೋರಿ, ಆಕಿ ಅಜ್ಜಿ ಏನ್ ಹೇಳ್ತಾಳ ಆಕಿಂದು ಕೇಳ್ರಿ. ಇಲ್ಲ ದಯವಿಟ್ಟು ಆಕಿ
ರಾತ್ರಿ
11 11 ಆಗೈತ್ರಿ.
ಏನ್ ಮಾಡತ್ತಿದ್ರು? ಕಟ್ಟಿ ಕಟ್ಲತ್ತಿದ್ರೆ?
ಕಟ್ಟೆ ಕಟ್ಟಿ ಸ್ವಚ್ಛ ಆಗ್ಲತ್ರಿ.
ಕಟ್ಟಿ ಕಟ್ಟಿ
ಸ್ವಚ್ಛ ಆಗ್ಲತ್ರಿ. ಅದು ನೀವು ನೋಡ್ಕೋಬೇಕಾಗ್ತದ ಬೇರೆ ಕಡೆ ಮನೆ ಐತೆ, ನಾವು ನೋಡ್ಕೊಲ್ರಿ. ಯಾಕೆ ನಾವು ಬಾಡಿಗೆ ಕೊಟ್ಟಿದ್ದೀವಿ, ಓನರ್ ಬರ್ಬೇಕು, ಓನರ್ ನಮ್ಗೆ ಹೇಳ್ಬೇಕು, ನೀವು ಹೇಳೋದು ನಾವು ಕೇಳಲ್ಲ. ನಾವು ರೊಕ್ಕ ಕೊಟ್ಟು ಸುಮ್ಮನೆ ಇದ್ದೇವೆ ಅಂದ್ರೆ ಅದು ಲಾಭ ಬೇರೆ.
ಇಲ್ಲ, ರಾತ್ರಿ 1 ಗಂಟೆಗೆ ಕಟ್ಟಿ ಕಟ್ಕೊಳತ್ತಿದ್ರ? ಹಗಲತ್ ಕಟ್ಕೋಬೇಕಿಲ್ಲ ಮತ್ತೆ ಮುನ್ಸಿಪಾಲ್ಟಿ ಜಾಗ ಇತ್ತಂದ್ರ.
ರಾತ್ರಿನ ಮಾಡ್ಯಾರ ಅವ್ರು, ರಾತ್ರಿನ ಮಾಡಿ
ನಿಮಗ್ ಬಂದ ಮನಿ ಬೀಳ್ಸಂತ ಯಾರು ಬಂದಂದ್ರು?
ಅವ್ರು ಮತ್ತವ್ರು ಯಾವ ಕಮಿಷನ್ ಹತ್ರ ಅವ್ರು ಯಾರು ಅವ್ರು ಇಲ್ರಿ, ಅವ್ರು ಇವ್ರು ಓನರ್ ಇಬ್ರು ಅಣ್ಣ ಅಲ್ಲಿ ಬಾಜು ಅದಾರಿ.
ಇಲ್ಲ, ಕಮಿಷನರ್ ಅಲ್ರಿ. ರಾತ್ರಿ 11ಕ್ಕೆ ಯಾರು ಕಮಿಷನರ್ ಬಂದಿದ್ರ? ಯಾರು ಓಣ್ಯಾನವ್ರು ಯಾರು? ಹ್ಮ್
ಬಂದ್ರು ನೋಡ್ರಿ, ನೀವು ಬೇರೆ ಕಡೆ ನೋಡ್ಕೋಬೇಕಾಗ್ತದ.
ಹ್ಮ್
ಅದನ್ನ ನೋಡ್ಕೋಬೇಕಾಗ್ತದ ಅಂದ ಬಳಿಕ ನಾವು ನೋಡ್ಕೋದಲ್ರಿ. ನಮ್ಮ ಓನರ್ ಹೇಳೋ ತನಕ ನಾವು ಬಿಡಲ್ಲ.
ಹ್ಮ್
ಯಾಕಂದ್ರೆ ಸಿಟಿ ಇದೆ, ನಾವು ಊರ್ ಬಂದವು, ನಾವು ಬರ್ಬೇಕಂದ್ರೆ ನಮ್ಗೆ 2 3 ತಿಂಗಳು ಟೈಮ್ ಕೊಡ್ಬೇಕು, ಅವ್ರು ನಮ್ಗೆ ಹೇಳ್ಬೇಕು.
ರಾತ್ರಿ 11ಕ್ಕೆ ಏನ್ ಮಾಡತ್ತಿದ್ರ ಜಾಗದಾಗ?
ಅದು ನೋಡ್ಕೋತಿರ್ತೀರಿ ಅವ್ರು ಲೇಟ್ ಕಟ್ಟಿಲ್ರಿ, ಮಾಳ ಹಾಕ್ಲತ್ರಿ ಅವ್ರು.
ಇಲ್ಲ, ಕಟ್ಟಿ ಕಟ್ಟಿ ಕಟ್ಲತ್ರಿ.
ಮಾಳ ಹಾಕೋದು, ವಯರ್ ಇದು ಮಾಡೋದು ಮಾಡತ್ರು. ಅದು ಸೌಂಡ್ ಹಾಕಿ ನಮ್ಗೆ ಅವ್ರು ಹೇಳಿದ್ರು. ಅದನ್ನ ನಾವು ಪೂಜಾರಿ
ನಿಮ್ಮ ಹೆಸರೇನ್ರಿ?
ಪೂರ್ತಿ ಹೆಸರು ಹೇಳ್ರಿ.
ನಾವು ತುಕಾರಾಮ್ ಪೂಜಾರಿ.
ಅವರು ಬಾಯಿಗೆ ಬಂದಾರೆ. ಕೆಡುವುದು ಇದನ್ನ ಮಾಡ್ಯಾರ ನೋಡ್ರಿ. ಮೊದಲ್ ಮನಿ ಕಟ್ಟಾಗು ಹಂಗ ಮಾಡ್ಯಾರಿ, ಮತ್ ಈಗೂ ಕಾಡ್ಲಕತ್ತಾರ. ಅವಾಗೂ ಹಿಂಗ ಬರೀ ಅವತ್ ನಮ್ ಜಾಗ ರೀ.
ಕೋಳಿಯವ್ರ ಹೆಸರು ಹೇಳೋದ್ ಕೇಳ್ತಿ.
ಏನ್ರಿ ಆ ಕೋಳಿ ಕೆಡಿಯಾರಿ, ಕೋಳಿ ಕೆಡಗುದು ಹಚ್ಚುದ್ರಿ.
ಕೋಳಿಯವ್ರ
ಒಟ್ಟಿಲ್ಲ ಮೈ ಬರ್ಲಾಗ್ಯಾರ ನೋಡ್ರಿ ನಮ್ ತಮ್ಮಗ್ರಿ,
ನೀ ಯಾರಜ್ಜಿ? ಅವ್ರಿಗೇನಾಗಬೇಕು?
ನಮ್ಮ ತಮ್ಮರಿ. ಹ್ಞೂನ್ರಿ, ಇಬ್ರು ಅಣ್ಣ ತಮ್ರಿ, ನಾವ್ ಒಬ್ಬ ಸೋದರಿ.
ಹೌದಾ?
ಹ್ಞೂನ್ರಿ, ನಾವ್ ಗಂಡನ ಇಟ್ಟು ಮಾಡಿ ಕೊಡ್ತಾರ್ರಿ.
ಅದ ಆಸ್ತಿ ಯಾರ್ದದು?
ಅದು ನಮ್ಮ ಅಜ್ಜಂದ ಐತ್ರಿ. ನಮ್ಮ ಅಜ್ಜಂದ ಸುಳ್ಳು ಸುಳ್ಳು ಹೇಳುದು. ನಮ್ಮ ತಳ ಹಿಡ್ದು ಅಜ್ಜಂದ ಐತ್ರಿ. ಏನೋ ಕೊಂಡು ತಗೊಂಡಿಲ್ಲ ಏನಿಲ್ರಿ. ನಮ್ಮ ಅಜ್ಜ ಆಸ್ತಿ ಅದಾವ್ರಿ. ಬಡ್ರು ಎಷ್ಟ್ ಕಾರವಾರ ತೀರ ಈ ನಮ್ನಿ ಕಳ್ಕೊತ ಅಂದ್ರೆ ಹೆಂಗ್ರಿ? ಆ ಒಟ್ಟಾರ ಬಾಡಿ ಕೊಟ್ಟಾರ ಅವ್ರು ಒಟ್ಟು ಹೊಳೆ ಆಗುದು, ಹಗ್ಲ ರಾತ್ರಿ ಮನಿ ಕೆಡುದ್ರಿ, ಲಿಂಗ ಪೂಜೆ ಮಾಡುದು, ಮತ್ತ ಅದ್ ಜೆಂಡ ಹಚ್ಚುದು ಮಾಡ್ತಾರ ನೋಡ್ರಿ ರಾತ್ರಿ ಅದಾವ್ರಿ ಅವ್ರು. ಹಿಂಗ್ ಮಾಡಿದ್ರೆ ಹೆಂಗ್ರಿ? ಇಲ್ಲ, ನಮ್ಮ ಆಸ್ತಿ ನಮಗ್ರಿ, ಮಂದಿದ್ರಿ ಯಾವ್ದು ಮಂದಿದ್ ಮಾಡ್ಕೊತ ಕಿತ್ತಾರ ಹೆಂಗ್ರಿ? ಆಸ್ತಿ ಯಾವಾಗ್ರಿ ಬಿಟ್ಟು ಹೋಗ್ಯಾರ ಅಂದ್ರ ನಮ್ಗಾಗ್ಲಿ ಅನ್ನೋದೇನ್ರಿ? ನಿಮ್ಗೆ ಏಕೆ ಅಂತ ತಗೋರಿ. ಹಂಗ್ಯಾಂದ್ರ ತೀರಾ ಈ ನಮ್ನಿ ಕಳ್ದದ್ರಿ ಬದು ಸುತ್ತ ಹಿಂದ್ ಯಾರು ಮಾಡ್ತಾರೇನ್ರಿ? ಆ ಕೈಯಾಗ ನಾಲ್ಕು ಅದಾವ ಹೋಗ್ಯ ಬರೀ ನಮ್ದೈತಿ ನಮ್ದೈತಿ ಯಾಕಂದ್ರ ಹೆಂಗ್ರಿ?
ನೀವು ಎಷ್ಟು ವರ್ಷದಿಂದ ಇದೀರಿ ಅಲ್ಲಿ ಆ ಜಾಗಕ್ಕ?
ಎಲ್ಲಿ ಅದ್ಯಾನ ಎಷ್ಟ್ ವರ್ಷ ಐತಿ? ಅದ್ಯಾವ್ದ ಐತಿ? ಅದ್ಯಾವ ಅವ್ರ ಗಂಡ ಯಾಕನ್ ಹೋಗ್ಯಾವ ಅದ್ಯಾವು ಇಲ್ಲ ಎದಕ್ಕ
ಇಲ್ಲ, ಎಷ್ಟು ವರ್ಷದಿಂದ ಇದ್ದೀರಿ?
ಎಷ್ಟು ವರ್ಷದಿಂದ?
ನಿಮ್ಮ ಪುರಾತನ.
ಹಿರಿಯರ ಆಸ್ತಿ ಅಲ್ಲ.
ಹಿರಿಯರ್ ಆಸ್ತಿ ಅದನ್ನ 50 ವರ್ಷ ಜಾಸ್ತಿ ಐತ್ರಿ.
ಹಾ, ಈಗ ಮಹಾನಗರ, ಈಗ ಮುನ್ಸಿಪಾಲ್ಟಿ ಅವ್ರು ಬಂದಾರೆ, ಮುನ್ಸಿಪಾಲ್ಟಿ ಜಾಗ ಅದ ಅಂತೇಳಿ.
ಹಾ, ಹೀಗೆ ಬಂದಾರ,
ಈಗ ಬಂದಾರೆ.
ಈಗ ಒಂದ ಮುನ್ಸಿಪಾಲ್ಟಿ ಅವ್ರು ಇದಕ್ಕೆ ಅದೇ ಐತಿ ಮುನ್ಸಿಪಾಲ್ಟಿ
ಈಗ
ನಾವು ಈಗ ಅವರು ಈಗ ಬಂದಿಲ್ಲ, ಈಗ ಬಂದಾರೆ.
ಈಗ ಒಂದ. ಆ ಅವಾಗೇನ್ ಬಂತು ಮುನ್ಸಿಪಾಲ್ಟಿ ಅವರು
ಹೀಗೆ ಬಂದಾರ. ಅದು ನಾವು ಹೋದ್ಮೇಲೆ ಬರ್ತಾರೆ ಅವರು.
ಈಗ ಇಲ್ಲಿ ನಾವು
ಯಾರು ಯಾರು ಅವ್ರು ಯಾರು ಬಂದಿಲ್ಲ.
ನಾವು ಹೋದ್ಮೇಲೆ ಬರೋದು, ನಾವು ಬೇರೆ ಹೋದ್ಮೇಲೆ ಯಾರು ಬರೋದಿಲ್ಲ.
ಆಯ್ತು. ಸಾಕ್ ಸಾಕ್ ಸಾಕ್.